ರಾಮಪುರದಲ್ಲಿ ಚಳಿಗಾಲ ತನ್ನ ಪ್ರತಾಪವನ್ನ ತೋರಿಸ್ತಾ ಇತ್ತು. ಸಾಯಂಕಾಲ ಆರು ಗಂಟೆಗೆ ಊರೆಲ್ಲ ನಿರ್ಮಾನುಷ್ಯವಾಗಿ ಬದಲಾಗುತ್ತದೆ. ಚಳಿ ಗಾಳಿಗಳು ಕಿಟಕಿಯ ಸಂದಿನಿಂದ ಮನೆಯೊಳಗೆ ತೂರ್ಕೊಂಡು ಬರ್ತಾ ಇರುತ್ತೆ. ಆ ಊರಿನ ಕೊನೆಯಲ್ಲಿ ಒಂದು ಚಿಕ್ಕ ಹಂಚಿನ ಮನೆ ಇರುತ್ತದೆ. ಆ ಮನೆಯಲ್ಲಿ ಶಾರದಾ ಪ್ರಸಾದ್ ಅನ್ನುವ ವೃದ್ಧ ದಂಪತಿಗಳು, ಅವರ ಮಗ ರಮೇಶ್, ಸೊಸೆ Anamika, ಇಬ್ಬರು ಮಕ್ಕಳು ಹರೀಶ್, ನವ್ಯ ನಿವಾಸಿಸುತ್ತಿರುತ್ತಾರೆ. ಸಾಯಂಕಾಲದ ವೇಳೆ ಆ ಮನೆಯಲ್ಲಿ ಹೊರಗೆ ಚಳಿಗಾಳಿ ಬೀಸುತ್ತಿರುವ ಶಬ್ದ ಕೇಳಿಸ್ತಾ ಇರುತ್ತೆ. ಅಮ್ಮ ಅಮ್ಮ ಹಸಿವಾಗ್ತಾ ಇದೆ, ಈ ದಿನ ರಾತ್ರಿಗೆ ಏನ್ ಮಾಡ್ತಾ ಇದೀಯಾ? ನಂಗ್ ಕೂಡ ಹಸಿವಾಗ್ತಾ ಇದೆ ಅಮ್ಮ. ನೆನ್ನೆ ಹಾಗೆ ಉಪ್ಮಾ ಮಾತ್ರ ಕೊಡ್ಬೇಡ, ನನ್ ನಿಜವಾಗ್ಲೂ ಹಿಡ್ಸಿಲ್ಲ. ಈ ದಿನ ಬಿಸಿ ಬಿಸಿಯಾಗಿ ಏನಾದ್ರೂ ಅಡಿಗೆ ಮಾಡಮ್ಮ, ಆಲೂಗೆಡ್ಡೆ ಸಾರು ಬೇಕು ನಂಗೆ. Anamika ಮಕ್ಕಳ ಕಡೆ ನಿಸ್ಸಹಾಯಕವಾಗಿ ನೋಡುತ್ತಾ, ಹರೀಶ್, ನವ್ಯ, ಒಂದ್ ಸ್ವಲ್ಪ ಹೊತ್ತು ಇರಿ, ಅಪ್ಪ ಇನ್ನೂ ಬಂದಿಲ್ವಲ್ಲ, ಅಪ್ಪ ಬಂದ ಮೇಲೆ ಏನ್ ತಗೊಂಬರ್ತಾರ ನೋಡಿ ಮಾಡ್ತೀನಿ. ಅಪ್ಪ ದಿನಾನು ಏನ್ ತರ್ದೇ ಇದ್ರು ನೀನೇನೋ ಒಂದು ಮಾಡ್ತೀಯಲ್ಲಮ್ಮ. ನೆನ್ನೆ ಗಂಜಿ ಮಾಡ್ದೆ, ಮೊನ್ನೆ ಚಟ್ನಿ ಮಾಡ್ದೆ, ಈ ದಿನ ನಮ್ಗೆ ಸಾಂಬಾರ್ ಬೇಕಮ್ಮ. ನನ್ನ ಸ್ನೇಹಿತ ರಾಜು ಅವ್ರ ಅಮ್ಮ ದಿನಕ್ಕೊಂಥರ ಸಾಂಬಾರ್ ಮಾಡ್ತಾಳಂತೆ. ಹೌದು ಅಮ್ಮ, ಅವ್ರ ಬಾಕ್ಸ್ ಅಲ್ಲಿ ಯಾವಾಗ್ಲೂ ಒಳ್ಳೆ ಅಡ್ಗೆಗಳಿರುತ್ತೆ. ನಮ್ಗೆ ಯಾಕಮ್ಮ ಯಾವಾಗ್ಲೂ ಉಪ್ಪಿನಕಾಯಿನೇ? ಈ ಚಳಿಗಾಲದಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರ್ ಸೇರಿಸ್ಕೊಂಡು ತಿಂದ್ರೆ ಎಷ್ಟು ಚೆನ್ನಾಗಿರುತ್ತೋ. ಪ್ಲೀಸ್ ಅಮ್ಮ, ಈ ದಿನ ಸಾಂಬಾರ್ ಮಾಡ್ತೀಯಾ? ತಪ್ಪದೆ ಮಾಡ್ತೀನಿ ನವ್ಯ, ಆದ್ರೆ ಮನೆಯಲ್ಲಿ ತರಕಾರಿ ಇರ್ಬೇಕಲ್ಲಮ್ಮ. ನಿಮ್ಮ ತಂದೆಗೆ ಈ ದಿನ ಕೆಲ್ಸ ಸಿಕ್ಕಿದ್ರೆ ತರಕಾರಿ ತಗೊಂಡ್ಬರ್ತಾರೆ, ಆಗ ನಿಮಗಿಷ್ಟವಾದ ಅಡಿಗೆ ಮಾಡ್ತೀನಿ, ಸರಿನಾ? ಇಷ್ಟರಲ್ಲಿ ಮೂಲೆಯಲ್ಲಿ ಕೂತ್ಕೊಂಡ ಶಾರದಾ, ಏನೇ Anamika, ಆ ಮಕ್ಕಳು ಹಸುವೆ ಅಂತ ಅಳ್ತಾ ಇದ್ರೆ ನಿನಗೆ ಮುದ್ದಾಡೋದು ಬೇಕಾ? ಮೊದಲೇ ಚಳಿ, ನನ್ ಕೈ ಕಾಲು ಎಳಿತಾ ಇದೆ, ಕನಿಷ್ಠ ಬಿಸಿ ಬಿಸಿಯಾಗಿ ಅಡಿಗೆ ಮಾಡ್ತೀಯಾ ಅಂದ್ರೆ ಅದು ಕೂಡ ಇಲ್ಲ. ಯಾವಾಗ್ಲೂ ಮಕ್ಕಳಿಗೆ ಆಸೆ ತೋರ್ಸೋದೇನಾ, ಇಲ್ಲ ನಿಜವಾಗಿ ಏನಾದ್ರೂ ಮಾಡ್ತೀಯಾ? ಅತ್ತೆ, ಒಲೆಯಲ್ಲಿ ಸೌದೆ ಎಲ್ಲ ಒದ್ದೆ ಆಗಿದೆ, ಹೊಗೆ ಬಿಟ್ಟು ಉರಿನೇ ಬರ್ತಾ ಇಲ್ಲ. ಈಗಲೇ ಹೊರಗಿರುವ ಒಣ ಸೌದೆಗಳನ್ನ ಏರ್ಕೊಳ್ಳೋಣ ಅಂತ ಹೋಗಿದ್ದೆ. ಇಷ್ಟರಲ್ಲಿ ಮಕ್ಕಳು ಹಸುವೆ ಅಂತ ಕೇಳ್ತಾ ಇದ್ರೆ ಉತ್ತರ ಹೇಳ್ತಾ ಇದೀನಿ ಅಷ್ಟೇ. ಸಮಾಧಾನ ಹೇಳಿದ್ರೆ ಹೊಟ್ಟೆ ತುಂಬುತ್ತಾ? ನೀನಿಂದ ಯಾವ ಕೆಲ್ಸನೂ ಆಗೋದಿಲ್ಲ ಹೊರತು ನಿನ್ ಮಾತು ಮಾತ್ರ ಕೋಟೆ ದಾಟುತ್ತೆ. ಆ ಪಕ್ಕದ ಮನೆ ಗೌರಮ್ಮನ ಕೇಳಿ ಸ್ವಲ್ಪ ಬೆಂಕಿ ತರ್ಬೋದಲ್ಲ, ಅಷ್ಟು ಮಾತ್ರ ಬುದ್ಧಿ ಇಲ್ವಾ ನಿಂಗೆ? ಹೋಗಿದ್ದೆ ಅತ್ತೆ, ಅವ್ರ ಮನೇಲಿ ಕೂಡ ಒಲೆ ಬೆಳಗ್ತಾ ಇಲ್ಲಂತೆ, ಚಳಿಗೆ ಎಲ್ಲರ ಪರಿಸ್ಥಿತಿ ಹೀಗೆ ಇದೆ. ಆಗ ಅಲ್ಲೇ ಇರುವ ಪ್ರಸಾದ್ ಹಸುವೆಯಿಂದ ಬೇಜಾರದಿಂದ ಶಾರದಳತ್ತ ಹೀಗಂತಾನೆ, ಏನೇ ಶಾರದಾ, ನೀನು ಅನಾಮಿಕಳನ್ನ ಅನ್ನೋದು ಬಿಟ್ಟು ನಿಜಕ್ಕೂ ಮನೇಲಿ ಏನಾದ್ರೂ ಇದೆಯಾ ಇಲ್ವಾ ತಿನ್ನೋದಕ್ಕೆ ನೋಡು. ನನ್ನ ಹೊಟ್ಟೆ ಹಸುವೆಯಿಂದ ಅಳ್ತಾ ಇದೆ. ಈ ರಮೇಶನು ಇನ್ನೂ ಬಂದಿಲ್ಲ, ಅವನು ಬರದ ಹೊರತು ಮನೆಯಲ್ಲಿ ಒಲೆ ಹತ್ತಲ್ವಾ? ನಿಮ್ ಮಗನ ವಿಷಯ ಗೊತ್ತಿಲ್ದದೇನಿಲ್ಲ, ಕೈ ಊದ್ಕೊಂಡು ಯಾವ ಸಾಯಂಕಾಲನೋ ಬರ್ತಾನೆ. ಅಮ್ಮ ಕೆಲ್ಸ ಸಿಕ್ಕಿಲ್ಲ ಅಂತ ಒಂದು ಮಾತು ಹೇಳಿ ಕೈ ಕೊಡ್ಕೋತಾನೆ. ನಾವೇನು ಆಸೆಯಿಂದ ಎದುರು ನೋಡ್ಬೇಕು. ಹಾಗನ್ಬೇಡ್ವೆ ಶಾರದಾ, ಪಾಪ ಅವನ್ ಮಾತ್ರ ಏನ್ ಮಾಡ್ತಾನೆ? ಈ ಚಳಿಗಾಲದಲ್ಲಿ ಕೆಲ್ಸ ಯಾರಿಗೆ ಸಿಗುತ್ತೆ ಅಂತ್ಯಾ? ಆದ್ರೂ Anamika ಮನೆಯಲ್ಲಿರುವ ಅಕ್ಕಿ ಆದ್ರೂ ಸರಿ ಹೋಗುತ್ತಮ್ಮ ಈ ರಾತ್ರಿಗೆ.
ಅಕ್ಕಿ ನೋಡ್ದೆ ಮಾವಯ್ಯ, ಅಡಿಗೆದೆ, ಅದು ನಾಲ್ವರಿಗೂ ಸರಿ ಹೋಗಲ್ಲ, ಅದಕ್ಕೆ ಗಂಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದ್ರೆ ಮಕ್ಕಳೇನೋ ಸಾಂಬಾರ್ ಬೇಕು ಅಂತ ಹಠ ಮಾಡ್ತಾ ಇದ್ದಾರೆ. ನಂಗೆ ಗಂಜಿ ಬೇಡ ತಾತಯ್ಯ, ನಮ್ಗೆ ಸಾಂಬಾರ್ ಬೇಕು, ಈ ದಿನ ಸಾಂಬಾರ್ ಮಾಡ್ಲೇಬೇಕು. ಅರೇ ಹರೀಶು, ನಮ್ಮ ಪರಿಸ್ಥಿತಿ ನಿಂಗೆ ಅರ್ಥವಾಗ್ತಾ ಇಲ್ವೇನೋ? ಅಮ್ಮಂಗೆ ತೊಂದ್ರೆ ಕೊಡ್ಬೇಡಿ. ಅಮ್ಮ Anamika, ನೀನೇ ಅವನಿಗೇನಾದ್ರೂ ಉತ್ತರ ಹೇಳು, ಇಲ್ಲ ಅಂದ್ರೆ ಇದ್ದಿದ್ರಲ್ಲಿ ಏನೋ ಒಂದು ಮಾಡಿ ಹಾಕು. ಇಷ್ಟರಲ್ಲಿ ಹೊರಗಿನಿಂದ ಯಾರೋ ಕರೆಯುತ್ತಾ ಇರುವ ಶಬ್ದ ಕೇಳಿಸುತ್ತದೆ. Anamika ಹೋಗಿ ಬಾಗಿಲು ತೆಗೆಯುತ್ತಾಳೆ. ಪಕ್ಕದ ಮನೆ ಸುಬ್ಬಲಕ್ಷ್ಮಿ, ಆಕೆಯ ಗಂಡ ವೀರಯ್ಯ ಕೈಗಳಲ್ಲಿ ಚೀಲದ ಜೊತೆ ನಿಂತಿರುತ್ತಾರೆ. ಬನ್ನಿ ಸುಬ್ಬಲಕ್ಷ್ಮಮ್ಮ, ಬನ್ನಿ ವೀರಯ್ಯ ಮಾವಯ್ಯ, ಈ ಸಮಯದಲ್ಲೇ ಬಂದ್ರಿ. ಏನ್ ಹೇಳು ಅಂತೀಯ Anamika, ನಮ್ಮ ಮನೇಲಿ ಅಡಿಗೆ ಮಾಡೋದಕ್ಕೆ ಎಣ್ಣೆ ಆಗಿ ಹೋಗಿದೆ, ನಿಮ್ ಮನೇಲಿ ಏನಾದ್ರೂ ಇದ್ರೆ ಸ್ವಲ್ಪ ಕೊಡ್ತೀಯಾ ಅಂತ ಬಂದೆ. ಮೊದಲೇ ಚಳಿಗೆ ನಮ್ಮವರಿಗೆ ಉಬ್ಬಸ ಹೆಚ್ಚಾಗೋಗಿದೆ, ಏನಾದ್ರೂ ಅಡ್ಗೆ ಮಾಡೋಣ ಅಂದ್ರೆ ಏನೂ ಇಲ್ಲ. ಹೌದಮ್ಮ Anamika, ಚಳಿಗೆ ಮೂಳೆ ಕೊರಿತಾ ಇದೆ. ನಿಮ್ ಮನೇಲಿ ಹೊಗೆ ಬರೋದ್ ನೋಡಿ ಏನೋ ಅಡಿಗೆ ಮಾಡಲಿಕ್ಕೆ ಶುರು ಮಾಡಿದ್ವಿ ಅಂದ್ಕೊಂಡ್ವಿ. ಓಹೋ ಸುಬ್ಬಲಕ್ಷ್ಮಿ ಅವ್ರಾ, ಬನ್ನಿ ಬನ್ನಿ. ನಮ್ ಮನೇಲಿ ಪರಿಸ್ಥಿತಿ ಏನೋ ನಮ್ಗೆ ಗೊತ್ತಿಲ್ಲ, ಮತ್ತೆ ನಿಮ್ಗೆ ಸಾಲ ಕೊಡುವ ಸಾಮರ್ಥ್ಯ ನಮ್ಗೆಲ್ಲಿದೆ ಅಮ್ಮ? ಹಾಗನ್ಬೇಡ ಶಾರದಕ್ಕ, ಆಪತ್ತಿನಲ್ಲಿ ಆಗುವವರೇ ಅಲ್ವಾ ನಿಜವಾದವರು. Anamika, ನಿಜವಾಗಿ ಏನೂ ಇಲ್ವ ತಾಯಿ? ನಿಜ ಅತ್ತೆ, ಎಣ್ಣೆ ಸೀಸೆ ಖಾಲಿಯಾಗಿ ಎರಡು ದಿನ ಆಯ್ತು. ನೆನ್ನೆಗೆ ಒಗ್ಗರಣೆ ಸಾಮಾನು ಅದು ಇಲ್ದೆ ಅಡಿಗೆ ಮಾಡ್ತಾ ಇದ್ದೇನೆ, ಏನು ಅಂದ್ಕೋಬೇಡಿ. ಪರವಾಗಿಲ್ಲಮ್ಮ, ಬಡವರ ಕಷ್ಟ ಬಡವರೇ ಅರ್ಥ ಮಾಡ್ಕೋತಾರೆ. ನಮ್ಮ ಮನೇಲಿ ಕೂಡ ನಾಳೆಗೆ ಅಕ್ಕಿ ಇಲ್ಲ. ಈ ಚಳಿಗಾಲ ನಮ್ಮನ್ನ ಬದುಕೋದಿಕ್ಕೆ ಬಿಡಲ್ಲ ಅಂದ್ಕೋತೀನಿ. ಇಲ್ಲಿ ಬಂದು ಕೂತ್ಕೋ ವೀರಯ್ಯ, ನಮ್ಮ ಮಗ ರಮೇಶ್ ಏನಾದ್ರೂ ತರ್ತಾನೋ ನೋಡೋಣ. ಆ ಸಮಯದಲ್ಲಿ ಎಲ್ಲರೂ ಮೌನವಾಗಿ ಕೂತಿರುತ್ತಾರೆ. ಚಳಿಗಾಳಿ ಬೀಸುತ್ತಾ ಇರುವ ಶಬ್ದ ಮಾತ್ರ ಕೇಳಿಸ್ತಾ ಇರುತ್ತೆ. ಮಕ್ಕಳು ಹರೀಶ್ ನವ್ಯ ಮತ್ತೆ ಅಳು ಶುರು ಮಾಡುತ್ತಾರೆ. ಅಮ್ಮ ಹಸ್ವೆ, ಅಮ್ಮ ಹಸ್ವೆ ಆಗ್ತಿದೆ. ಪ್ಲೀಸ್ ನವ್ಯ, ಅಳಬಾರ್ದು, ಅಪ್ಪ ಬರ್ತಾ ಇದ್ದಾರಲ್ಲ, ಅಪ್ಪ ಬರ್ತಲೇ ದೊಡ್ಡ ಚೀಲದ ತುಂಬ ತರಕಾರಿ ತರ್ತಾರೆ. ಆಗ ಆಗ ಬದ್ನೆಕಾಯಿ ಸಾರು, ಆಲೂಗಡ್ಡೆ ಬೋಂಡ ಎಲ್ಲ ಮಾಡ್ತೀನಿ ಆಯ್ತಾ? ನೀನ್ ಯಾವಾಗ್ಲೂ ಹೀಗೆ ಅಂತೀಯ, ನನ್ಗೀಗ ಹಸುವೆ ಆಗ್ತಾ ಇದೆ. ಆ ಮಕ್ಕಳು ಅಳು ಕೇಳಲಾರ್ದೆ ಹೋಗ್ತಾ ಇದ್ದೀನಿ Anamika. ಆ ಡಬ್ದಲ್ಲಿ ಏನಾದ್ರೂ ಅವಲಕ್ಕಿ ಇದೆಯಾ ನೋಡು, ಅದಾದ್ರೂ ಸ್ವಲ್ಪ ಬಾಯಿಗೆ ಹಾಕು. ಅವಲಕ್ಕಿ ಕೂಡ ನೆನ್ನೆನೆ ಆಗೋಯ್ತು ಅತ್ತೆ. ಇಷ್ಟರಲ್ಲಿ ರಮೇಶ್ ನೀರಸವಾಗಿ ನಡೆದುಕೊಂಡು ಮನೆಗೆ ಬರುತ್ತಾನೆ. ಕೈಯಲ್ಲಿ ಖಾಲಿ ಚೀಲವಿರುತ್ತದೆ, ಮುಖ ಬಾಡಿ ಹೋಗಿರುತ್ತೆ. ಎಲ್ರು ರಮೇಶನ ಕಡೆಗೆ ಆಸೆಯಿಂದ ನೋಡ್ತಾರೆ. ಅಮ್ಮ, ಅಪ್ಪ, ಏನೋ ಆ ಗಂಟಲಲ್ಲಿ ಜೀವನ ಇಲ್ಲ, ಕೆಲ್ಸ ಸಿಕ್ಕಿಲ್ವಾ? ಇಲ್ಲಮ್ಮ, ಈ ದಿನ ಸಂತೆಯಲ್ಲಿ ಯಾರು ಕೂಲಿಗಾಗಿನೇ ಬರ್ಲಿಲ್ಲ. ಚಳಿಗೆಲ್ರು ಮನೆಯೊಳಗೆ ಪರಿಮಿತವಾಗಿದ್ದಾರೆ. ಒಬ್ಬ ಸಾಹುಕಾರನ ಬೇಡ್ಕೊಂಡ್ರೆ ಕೆಲ್ಸ ಎಲ್ಲ ಹೋಗು ಅಂತಂದ್ರು. ಕೈಯಲ್ಲಿ ಚಿಲ್ಲರೆ ಕಾಸಿಲ್ಲಮ್ಮ, ದೇವರೇ, ಎಂತ ಪರೀಕ್ಷೆ ಮಾಡ್ತಿದ್ದೆಯ್ಯ. ಈ ಚಳಿಯಲ್ಲಿ ರಾತ್ರಿ ನಮ್ಮ ಮೊಮ್ಮಗ ಮೊಮ್ಮಗಳು ಹಸುವೆಯಿಂದ ಮಲಗ್ಬೇಕಾ? ಅಯ್ಯೋ ರಮೇಶ, ಖಾಲಿ ಕೈಯಿಂದ ಬಂದ್ಯಾ? ಹೌದು ಚಿಕ್ಕಮ್ಮ, ನನ್ ಪರಿಸ್ಥಿತಿಗೆ ನನಗೆ ಅಸಹ್ಯ ಅನ್ಸುತ್ತೆ. ಹೆಂಡತಿ ಮಕ್ಕಳನ್ನು ಸಾಕಲಾರದ ಅಸಮರ್ಥನಾಗಿದ್ದೇನೆ. ಏನು ಅಂದ್ರೆ ಹಾಗೆ ನಿರಾಸೆ ಆಗಿಬೇಡಿ, ನೀವು ಕ್ಷೇಮದಿಂದ ಮನೆಗೆ ಬಂದಿದ್ದೀರಾ, ಅಷ್ಟು ಸಾಕು. ದೇವ್ರು ಏನೋ ಒಂದು ದಾರಿ ತೋರಿಸ್ತಾನೆ. ಏನ್ ದಾರಿ ತೋರಿಸ್ತಾನೆ Anamika? ಮಕ್ಕಳನ್ನ ನೋಡಿ ಹೇಗ್ ನೋಡ್ತಾ ಇದ್ದಾರೆ, ಅವ್ರ ಕಣ್ಣಿನಲ್ಲಿ ಹಸುವೆ ಕಾಣಿಸ್ತಾ ಇದೆ. ನಾನು ತಂದೆಯಾಗಿದ್ದು ಅವರಿಗೆ ತುತ್ತು ಅನ್ನ ಕೊಡಲಾರ್ದೆ ಹೋಗ್ತಾ ಇದ್ದೀನಿ. ಅಪ್ಪ, ನೀನ್ ತರಕಾರಿ ತರ್ಲಿಲ್ವಾ? ಅಮ್ಮ ಸಾಂಬಾರ್ ಮಾಡ್ತೀನಿ ಅಂದಿದ್ಲು. ಕ್ಷಮಿಸಪ್ಪ, ಈ ದಿನ ನಿಮ್ಮಪ್ಪ ಸೋತ್ ಹೋದ, ನಿಮ್ಗಾಗಿ ಏನು ತಗೊಂಬರ್ದೆ ಹೋದೆ. ನಂಗೆ ಹಸಿವೆ ಆಗ್ತಾ ಇದೆ. ಕರ್ಮ ಕರ್ಮ, ನಾನ್ ಹೊಟ್ಟೆಲಿ ಹುಟ್ಟಿದ್ದಕ್ಕೆ ಇವನು ಕಷ್ಟ ಪಡ್ತಾ ಇದ್ದಾನೆ. ಅವನನ್ ಮಾಡ್ಕೊಂಡಿದ್ದಕ್ಕೆ ನೀನ್ ಕಷ್ಟ ಪಡ್ತಾ ಇದೀಯ. ಈಗ ಆ ಮಕ್ಕಳ ಅವಳು ಏನ್ ತಪ್ಪು ಮಾಡಿದ್ದಾರೆ ಅಂತ ಹಸುವೆಯಿಂದ ಸಾಯಿಸ್ಬೇಕು. ಅತ್ತೆ, ದಯವಿಟ್ಟು ಹಾಗೆ ಮಾತಾಡ್ಬೇಡಿ. ಸಮಸ್ಯೆನ ಪರಿಹಾರ ಮಾಡ್ಕೋಬೇಕು ಹೊರತು ನಿಂದಿಸಿದ್ರೆ ಹಸುವೆ ತೀರಲ್ಲ. ನಾನು ಅಡಿಗೆ ಮನೆಗೆ ಹೋಗ್ತಾ ಇದ್ದೀನಿ, ಏನೋ ಒಂದು ಅಡಿಗೆ ಮಾಡಿ ಹಾಕ್ತೀನಿ. ಏನ್ ಮಾಡ್ತೀಯೇ? ಗಾಳಿ ಬೇಯಿಸ್ತೀಯಾ, ನೀರ್ ಬೇಯಿಸ್ತೀಯಾ? ಮನೇಲಿ ಏನಿದೆ ಅಂತ ಹೇಳ್ತಾ ಇದ್ಯಾ? ಏನೋ ಒಂದು ಮಾಡ್ತೀನಿ ಅತ್ತೆ, ನನ್ನ ಮಕ್ಕಳ ಹಸುವೆ ತೀರ್ಸೋದು ನನ್ನ ಜವಾಬ್ದಾರಿ, ನೀವು ಧೈರ್ಯವಾಗಿರಿ. ಹಾಗೆ ಹೇಳಿ Anamika ಅಡುಗೆ ಮನೆಗೆ ಹೋಗುತ್ತಾಳೆ. ಅಲ್ಲಿ ಖಾಲಿ ಪಾತ್ರೆಗಳು ಆಕೆಯನ್ನು ಹಂಗಿಸುವ ಹಾಗೆ ನೋಡ್ತಾ ಇರುತ್ತದೆ. ಒಂದು ಮೂಲೆಯಲ್ಲಿ ಒಂದು ಸ್ವಲ್ಪ ಅಕ್ಕಿ, ಎರಡು ಈರುಳ್ಳಿ, ಹಿತ್ತಲಿನಲ್ಲಿ ಬೆಳೆದ ಒಂದೇ ಒಂದು ಸೋರೆಕಾಯಿ ಕಾಣಿಸುತ್ತೆ. ಆದ್ರೆ ಎಣ್ಣೆ ಎಲ್ಲ ಖಾರ ಕಡಿಮೆ ಆಗಿರುತ್ತೆ. ಆಗ Anamika ತನ್ನಲ್ಲಿ ತಾನು, ದೇವ್ರೆ, ಈ ಸ್ವಲ್ಪದರಿಂದ ನಾಲ್ವರಿಗೆ ಹಾಗೆ ಮೇಲಾಗಿ ಬಂದ ಅತಿಥಿಗಳಿಗೆ ಹೇಗೆ ಮಾಡ್ಬೇಕು? ಮಕ್ಕಳೇನೋ ಸಾರು ಕೇಳ್ತಾ ಇದ್ದಾರೆ, ಸೋರೆಕಾಯಿ ಒಂದೇ ಇದೆ, ಇದನ್ನ ಹೇಗೆ ಬೇಯಿಸ್ಬೇಕು? ಎಣ್ಣೆ ಇಲ್ಲ, ಒಗ್ಗರಣೆ ಇಲ್ಲ. ಹಾಗೆ Anamika ಆಲೋಚಿಸುತ್ತಾ ಇರುವಾಗ ವೀರಯ್ಯ ಅಡುಗೆ ಮನೆಗೆ ಬರ್ತಾನೆ. ಅಮ್ಮ Anamika, ಏನು ಅಂದ್ಕೋಬೇಡ, ನಮ್ಮನೇಲಿ ಒಂದ್ ಸ್ವಲ್ಪ ಹುಣಸೆ ಹಣ್ಣಿದೆ, ಅದು ಕೆಲ್ಸಕ್ ಬರುತ್ತೇನೋ ಅಂತ ತಂದೆ. ನಾವ್ ಹೇಗೂ ಹಸುವೆಂದಿರ್ತೀವಿ, ಕನಿಷ್ಠ ನೀವಾದ್ರೂ ಏನೋ ಒಂದು ಮಾಡ್ಕೊಳ್ಳಿ. ಮಾವಯ್ಯ, ನೀವು ಹತ್ರ ಇದ್ದಿದ್ದು ನಮಗ್ ಕೊಟ್ರೆ ನೀವೇನ್ ತಿಂತೀರಾ? ನಮಗೇನು ಬಿಡಮ್ಮ, ಅಭ್ಯಾಸವಾಗ್ಬಿಟ್ಟಿದೆ. ಆ ಮಕ್ಕಳನ್ನು ನೋಡ್ತಾ ಇದ್ರೆ ದುಃಖವೆನ್ಸುತ್ತೆ. ತಗೋ ತಾಯಿ. ಬಹಳ ಸಂತೋಷ ಮಾವಯ್ಯ, ಈ ಹುಣಸೆ ಹಣ್ಣಿನಿಂದ ನಾನೊಂದು ಅದ್ಭುತ ಮಾಡ್ತೀನಿ ನೋಡಿ, ನೀವು ಕೂಡ ಹೋಗ್ಬಿಡಿ. ಈ ದಿನ ಎಲ್ರೂ ಸರಿ ಇಲ್ಲೇ ತಿನ್ನೋಣ. ಬೇಡಮ್ಮ, ಇದ್ದದ್ದೇ ಕಡಿಮೆ. ಇಲ್ಲ ಮಾವಯ್ಯ, ಹಂಚ್ಕೊಂಡ್ರೆ ಹಸುವೆ ತೀರುತ್ತೆ, ಪ್ರೇಮ ಹೆಚ್ಚಾಗತ್ತೆ. ನೀವು ಹಾಲಲ್ಲಿ ಕೂತ್ಕೊಳ್ಳಿ. ಆಗ ವೀರಯ್ಯ ಹೋಗಿ ಹಾಲ್ನಲ್ಲಿ ಕೂತ್ಕೋತಾನೆ. Anamika ಅಡುಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಸೌದೆ ಒಲೆ ಬೆಳಗಿಸ್ಲಿಕ್ಕೆ ಬಹಳ ಕಷ್ಟಪಡುತ್ತಾಳೆ. ಹೊಗೆ ಮನೆಯನ್ನೆಲ್ಲ ತುಂಬುತ್ತದೆ. ಶಾರದಾ ಸುಬ್ಬಲಕ್ಷ್ಮಿ ಕೆಮ್ತಾ ಇರ್ತಾರೆ. ಏನಮ್ಮ Anamika, ನಮ್ಮನ್ ಹೊಗೆಯಿಂದ ಸಾಯಿಸ್ತೀಯಾ ಏನೋ? ಇಲ್ಲ ಅತ್ತೆ, ಸೌದೆ ಸ್ವಲ್ಪ ಒದ್ದೆಯಾಗಿದೆ, ಒಂದು ನಿಮಿಷ ಉರಿ ಹತ್ಕೊಳ್ಳುತ್ತೆ. ಆ ಸಮಯದಲ್ಲಿ Anamika ಬಹಳ ಚಾಕಚಕ್ಯತೆಯಿಂದ ಇದ್ದ ಒಂದೇ ಒಂದು ಸೋರೆಕಾಯಿಂದ ವೀರಯ್ಯ ಕೊಟ್ಟ ಹುಣಸೆ ಹಣ್ಣಿನ ಜೊತೆ ಮನೆಯಲ್ಲಿದ್ದ ಸ್ವಲ್ಪವೇ ಸ್ವಲ್ಪ ಸಾಮಾನಿನ ಜೊತೆ ಚೆನ್ನಾಗಿರೋ ಹುಳಿ ಮಾಡುತ್ತಾಳೆ. ಅಮ್ಮ, ಏನೋ ಚೆನ್ನಾಗಿರೋ ವಾಸನೆ ಬರ್ತಾ ಇದೆ, ಸಾಂಬಾರ್ ಆಗೋಯ್ತಾ? ಅಮ್ಮ, ನಂಗೆ ಬಾಯಲ್ಲಿ ನೀರ್ ಬರ್ತಾ ಇದೆ. ರೆಡಿ ಆಗ್ತಿದೆಪ್ಪ.
ಅಮ್ಮ ಮ್ಯಾಜಿಕ್ ಸಾರು ಮಾಡ್ತಾ ಇದ್ದಾಳೆ, ಸ್ವಲ್ಪ ಹೊತ್ತಿರಿ ಹಾಗೆ ಹೇಳಿಕೊಳ್ಳುತ್ತಾ Anamika ಅಡುಗೆ ಪೂರ್ತಿ ಮಾಡುತ್ತಾಳೆ. ಎಲ್ಲರನ್ನೂ ಕರೆಯುತ್ತಾಳೆ. ಎಲ್ರು ಬನ್ನಿ, ಊಟ ರೆಡಿಯಾಗಿದೆ. Anamika, ನಿಜವಾಗಿ ಅಡುಗೆ ಮಾಡಿದ್ಯಾ? ಏನ್ ಮಾಡಿದ್ಯಾ? ಬನ್ನಿ, ತಿಂದ್ರೆ ನಿಮಗೆ ಗೊತ್ತಾಗುತ್ತೆ. ಎಲ್ರು ಸುತ್ತಲೂ ಕೂತ್ಕೋತಾರೆ. ಸುಬ್ಬಲಕ್ಷ್ಮಿ ವೀರಯ್ಯ ಸಂಕೋಚಿಸುತ್ತಾ ಇದ್ದರೆ Anamika ಬಲವಂತದಿಂದ ಕೂರಿಸುತ್ತಾಳೆ. Anamika ಬಡಿಸಿದ ಸೋರೆಕಾಯಿ ಹುಳಿ ಅನ್ನ ನೋಡಿ ಮಕ್ಕಳು ಸಂತೋಷಿಸುತ್ತಾರೆ. ಅಮ್ಮ, ಇದು ಆಲೂಗಡ್ಡೆ ಸಾಂಬಾರ್ ಅಲ್ದಿದ್ರು ಆದ್ರೂ ತುಂಬಾ ಚೆನ್ನಾಗಿದೆ ಅಮ್ಮ. ಹುಳಿ ಹುಳಿಯಾಗಿ ಖಾರವಾಗಿ ಸೂಪರ್ ಆಗಿದೆ. ಹೌದಮ್ಮ, ನನಗಿನ್ನೂ ಬೇಕು, ದಿನವೂ ಇದೇ ಮಾಡಮ್ಮ. ಪ್ರಸಾದ್ ಕೂಡ ಒಂದು ತುತ್ತು ತಿಂದು, ಅರೇ Anamika, ಇದೇನ್ ಸಾಂಬಾರಮ್ಮ, ಅಮೃತದ ಹಾಗಿದೆ. ಎಣ್ಣೆ ಇಲ್ಲ ಅಂದೆ, ತರಕಾರಿ ಇಲ್ಲ ಅಂದೆ, ಮತ್ತು ಇಷ್ಟು ರುಚಿ ಹೇಗೆ ಬಂತು? ಮಾವಯ್ಯ, ಇರೋದೊಂದೇ ಸೋರೆಕಾಯಿ, ವೀರಯ್ಯ ಮಾವಯ್ಯ ಕೊಟ್ಟ ಹುಣಸೆ ಹಣ್ಣು ಸೇರಿಸ್ದೆ. ಎಣ್ಣೆ ಇಲ್ದಿದ್ರೇನು ಪ್ರೇಮವನ್ನ ಒಗ್ಗರಣೆಯಾಗಿ ಹಾಕದೆ. ಹಸಿವೆಯಾಗಿದ್ದಾಗ ಏನ್ ತಿಂದ್ರೂ ಅಮೃತದ ಹಾಗಿರುತ್ತದೆ. ಶಾರದ ಕೂಡ ತಿನ್ನುತ್ತಾ ಕಣ್ಣೀರ್ ಹಾಕುತ್ತಾಳೆ. ನಿಜಾನೇ Anamika, ನಿನ್ನ ನಾನು ಯಾವಾಗ್ಲೂ ಬೈತಾನೆ ಇರ್ತೀನಿ. ಆದ್ರೆ ಈ ದಿನ ನೀನು ಮಾಡಿದ ಕೆಲ್ಸಕ್ಕೆ ನನ್ನ ಹೊಟ್ಟೆ ತುಂಬಿತು, ಮನಸ್ಸು ತುಂಬಿತು. ಆ ಮಕ್ಕಳ ಹಸುವೆ ತೀರ್ಸಿದ್ಯಾ ನೋಡು, ಅದೇ ನನಗೆ ಸಾಕು. ಹೌದು ಶಾರದಕ್ಕ, ನಿನ್ನ ಸೊಸೆ ಅನ್ನಪೂರ್ಣೆಯಂತವಳು. ಇಲ್ಲದದ್ದರಲ್ಲಿ ಇಷ್ಟು ರುಚಿನ ಹುಟ್ಟಿಸಿದ್ದಾಳೆ. ನಮ್ಮ ಹೊಟ್ಟೆ ಕೂಡ ತುಂಬಿದೆ. ಈ ಚಳಿ ರಾತ್ರಿ ಈ ಬಿಸಿ ಬಿಸಿ ಅನ್ನ, ಇದಕ್ಕಿಂತ ಏನ್ ಬೇಕು? ಅಮ್ಮ Anamika, ನಿನ್ ಋಣ ಇಟ್ಕೊಳಕ್ಕಾಗಲ್ಲಮ್ಮ. ರಮೇಶ್ ಅನಾಮಿಕಳ ಕಡೆ ಗರ್ವದಿಂದ ನೋಡ್ತಾ, Anamika, ನಾನ್ ಸೋತ್ ಹೋದೆ ಅಂದ್ಕೊಂಡೆ, ಆದ್ರೆ ನೀನು ನನ್ನ ಗೆಲ್ಸಿದ್ಯಾ, ಈ ಮನೆಯ ಗೌರವವನ್ನು ನಿಲ್ಸಿದ್ಯಾ. ಏನು ಅಂದ್ರೆ ಗಂಡ ಹೆಂಡತಿ ಅಂದ್ರೆ ಒಬ್ಬರ ಕಷ್ಟದಲ್ಲಿ ಒಬ್ಬರು ಜೊತೆಯಾಗಿರುವುದಲ್ವಾ. ಈ ದಿನ ನೀವು ತರಕ್ಕಾಗಿಲ್ಲ, ನಾನು ಇದ್ದುದ್ರಲ್ಲಿ ಹೊಂದಿಸ್ಕೊಂಡೆ. ನಾಳೆ ನೀವು ತರ್ತೀರಾ, ಆಗ ಔತಣ ಮಾಡ್ಕೊಳ್ಳೋಣ. ಅಪ್ಪ, ನಾಳೆ ನೀನು ಬರ್ದೇ ಇದ್ರೂ ಪರವಾಗಿಲ್ಲ, ಅಮ್ಮ ಮಾಡಿದ ಈ ಸಾರು ತುಂಬಾ ಚೆನ್ನಾಗಿದೆ. ಎಲ್ರೂ ಹರೀಶನ ಮಾತಿಗೆ ನಗುತ್ತಾರೆ. ಆ ನಗುವಿನಲ್ಲಿ ಅವರ ಬಡತನ ಸ್ವಲ್ಪ ಹೊತ್ತು ಮಾಯವಾಗಿ ಹೋಗುತ್ತದೆ. Anamika, ನಿಂಗೇನಾದ್ರೂ ಮಿಕ್ತಮ್ಮ? ಎಲ್ರಿಗೂ ಹಾಕ್ದೆ, ಆದ್ರೆ ನಿನ್ ತಟ್ಟೆ ಏನೋ ಖಾಲಿಯಾಗಿದೆ. ಪರವಾಗಿಲ್ಲ ಬಿಡಿ ಅತ್ತೆ, ನೀವು ತಿಂದ್ರಲ್ಲ, ನನ್ನ ಹೊಟ್ಟೆ ತುಂಬ ಹೋಯ್ತು. ಅಲ್ಲಿ ಪಾತ್ರೆಯ ಕೆಳಗೆ ಸ್ವಲ್ಪ ಇದೆ, ಅದು ನನ್ಗೆ ಸಾಕಾಗುತ್ತೆ. ರಮೇಶ್ ತನ್ನ ಅನ್ನದಿಂದ ಅರ್ಧ ಭಾಗ ತೆಗೆದು ಅನಾಮಿಕಳ ತಟ್ಟೆಯಲ್ಲಿ ಹಾಕುತ್ತಾ, ಬೇಡ Anamika, ನೀನು ಕೂಡ ತಿನ್ಬೇಕು. ನೀನು ಆರೋಗ್ಯವಾಗಿದ್ರೆ ಈ ಮನೆ ಆರೋಗ್ಯವಾಗಿರುತ್ತದೆ. ಬಾ, ಕೂತ್ಕೊಂಡು ತಿನ್ನು. ಏನು ಅಂದ್ರೆ ಕೂತ್ಕೋ. ಆಗ Anamika ಕೂಡ ಎಲ್ಲರ ಜೊತೆ ಸೇರಿ ತಿನ್ನುತ್ತಾಳೆ. ಹೊರಗೆ ಚಳಿಗಾಳಿ ಬೀಸುತ್ತಾ ಇದ್ದರೂ ಆ ಚಿಕ್ಕ ಮನೆಯಲ್ಲಿ ಪ್ರೇಮ ಅನ್ನುವ ಬೆಚ್ಚತನ ತುಂಬಿ ಹೋಗಿರುತ್ತೆ. ಇನ್ನು ನಾವು ಹೋಗ್ ಬರ್ತೀವಮ್ಮ Anamika, ಈ ರಾತ್ರಿಗೆ ನಿನ್ನ ಪುಣ್ಯವೇನೋ ಅಂತ ಹೊಟ್ಟೆ ತುಂಬಾ ತಿಂದ್ವಿ. ಜಾಗೃತಿಯಾಗಿ ಹೋಗಿ, ನಾಳೆ ಯಾವ್ದೋ ಒಂದು ಕೆಲಸ ಸಿಗುತ್ತೆ ವೀರಯ್ಯ ಮಾವಯ್ಯ, ನೀವೇನು ಭಯಪಡಬೇಡಿ. ನಿನ್ನ ಮಾತೆ ನಮಗೆ ಬೆಟ್ಟದಂತ ಧೈರ್ಯ ಕೊಡ್ತಮ್ಮ, ಹೋಗ್ ಬರ್ತೀವಿ. ಹಾಗೆ ಹೇಳಿ ಸುಬ್ಬಲಕ್ಷ್ಮಿ ವೀರಯ್ಯ ಹೊರಟು ಹೋಗುತ್ತಾರೆ. Anamika ಬಾಗಿಲು ಹಾಕುತ್ತಾಳೆ. ರಮೇಶ್ ಮಕ್ಕಳು ಮಲ್ಕೊಳ್ಳೋದಿಕ್ಕೆ ಸಿದ್ಧವಾಗುತ್ತಾರೆ. Anamika, ನನ್ ಕಾಲ್ ನೋವು ಕೂಡ ಕಡಿಮೆ ಆದ ಹಾಗಿದೆ. ನಿನ್ನ ಕೈಯ ಅಡಿಗೆಲಿ ಏನೋ ಮಹಾತ್ಮೆ ಇದೆ. ಇದೆಲ್ಲ ನಿಮ್ಮ ಹಸಿವೆಯ ಮಹಾತ್ಮೆಯತ್ತೆ, ಮಲ್ಕೊಳ್ಳಿ. ಆ ಸಮಯದಲ್ಲಿ ರಮೇಶ್ ಅನಾಮಿಕಳ ಹತ್ರ ಬಂದು, Anamika, ನೀನು ಮಕ್ಕಳನ್ನು ಅಳಿಸದೆ ಇದ್ದುದ್ರಲ್ಲೇ ಇಷ್ಟು ದೊಡ್ಡದಾಗಿ ಮಾಡಿದ್ಯಾ. ನಿನ್ನ ಸಹನೆಗೆ, ನಿನ್ನ ಬುದ್ಧಿಗೆ ನಾನು ದಾಸೋಹ. ಬಡತನ ನಮ್ಗೆ ಕಷ್ಟ ಕೊಡ್ಬೋದು, ಆದ್ರೆ ಇಂತಹ ಹೆಂಡತಿ ಇದ್ರೆ ಆ ಕಷ್ಟ ಕೂಡ ಚಿಕ್ಕದಾಗಿ ಅನ್ಸುತ್ತೆ. ನಾವು ಬಡವರಾಗಿರ್ಬಹುದು, ಆದ್ರೆ ಮನಸ್ಸಿನಲ್ಲೇ ಬಡವರಲ್ಲವಲ್ರಿ. ಮಕ್ಕಳ ನಗುವಿನಲ್ಲೇ ನಮ್ಮ ಆಸ್ತಿ ಇದೆ. ನಾಳೆ ಮತ್ತೊಂದು ದಿನ ಬರುತ್ತೆ, ಒಳ್ಳೇದಾಗುತ್ತೆ ಅನ್ನೋ ಆಸೆಯಿಂದ ಮಲಗೋಣ. ನಿಜವೇ, ನೀನು ಹೇಳಿದ್ದು ಸತ್ಯವಾಗಿ ನಿಜವೇ Anamika ಎಂದು ಮಲಗುತ್ತಾರೆ. ಹಾಗೆ ಸ್ವಲ್ಪ ಹೊತ್ತಿಗೆ ಎಲ್ರೂ ನಿದ್ದೆಯೊಳಗೆ ಜಾರುತ್ತಾರೆ. Anamika ನಾಳೆಯ ಬಗ್ಗೆ ಆಲೋಚಿಸುತ್ತಾಳೆ. ತನ್ನ ಕುಟುಂಬಕ್ಕಾಗಿ ಎಷ್ಟು ಕಷ್ಟವಾದರೂ ಪಡಬೇಕು ಎಂದು ನಿರ್ಣಯಿಸುತ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಸೂರ್ಯ ಉದಯಿಸುತ್ತಾನೆ. Anamika ಹಿತ್ತಲಿನಲ್ಲಿ ತುಳಸಿ ಗಿಡಕ್ಕೆ ನೀರ್ ಹಾಕ್ತಾ ಇರ್ತಾಳೆ. ಹರೀಶ್ ನವ್ಯ ನಿದ್ರೆಯಿಂದ ಎದ್ದು ಹೊರಗೆ ಬರ್ತಾರೆ. ಗುಡ್ ಮಾರ್ನಿಂಗ್ ಅಮ್ಮ, ಈ ದಿನ ಕೂಡ ರಾತ್ರಿ ಅದೇ ಸಾರು ಮಾಡ್ತೀಯಮ್ಮ? ಹುಚ್ಚು ಮಕ್ಕಳೇ, ಈ ದಿನ ಅಪ್ಪ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಈ ದಿನ ಖಚಿತವಾಗಿ ತರಕಾರಿ ತರ್ತಾರೆ. ಆಗ ನಿಮ್ಗಿಷ್ಟವಾದ ಆಲೂಗಡ್ಡೆ ಸಾಂಬಾರ್ ಮಾಡ್ತೀನಿ, ಸರಿನಾ? ಹೌದು ಕಣೋ ಮಕ್ಕಳು, ಈ ದಿನ ಖಚಿತವಾಗಿ ತರ್ತೀನಿ. Anamika, ನಾನು ಹೋಗ್ ಬರ್ತೀನಿ, ಜಾಗೃತಿಯಾಗಿ ಹೋಗ್ ಬನ್ನಿ. ಆ ದೇವರು ನಿಮ್ಮ ಜೊತೆಯಾಗಿರ್ತಾನೆ. ರಮೇಶ್ ಉತ್ಸಾಹದಿಂದ ಕೆಲಸಕ್ಕೆ ಹೋಗುತ್ತಾನೆ. ಶಾರದಾ ಪ್ರಸಾದ್ ಕೂಡ ಅವರ ಮುಖದಲ್ಲಿ ಕಿರುನಗೆಯಿಂದ ಕಾಣಿಸುತ್ತಾರೆ. ಚಳಿಗಾಲದಲ್ಲಿ ಕಷ್ಟವಿದ್ದರೂ ಆ ಕುಟುಂಬದಲ್ಲಿ Anamika ತುಂಬಿದ ಧೈರ್ಯ ಅವರನ್ನು ಮುಂದಕ್ಕೆ ನಡೆಸುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಅದು ರಾಮಾಪುರದಲ್ಲಿರುವ ಪ್ರಸಾದನ ಮನೆ. ಈ ವರ್ಷ ಚಳಿಗಾಲ ಮತ್ತಷ್ಟು ಹೆಚ್ಚಾಗಿರುತ್ತೆ. ಸೂರ್ಯ ಕೂಡ ಹೊದಿಕೆಯ ಮುಸುಕಿನಲ್ಲಿದ್ದು ಹೊರಗೆ ಬರಲಿಕ್ಕೆ ಭಯಪಡ್ತಾ ಇರ್ತಾನೆ. ಭೋಜನ ಪ್ರಿಯನಾದ ಪ್ರಸಾದನಿಗೆ ಈ ಚಳಿಗಾಲ ಒಂದು ಶಿಕ್ಷೆಯಾಗಿ ಬದಲಾಗಿರುತ್ತೆ. ಪ್ರಸಾದ್ ಊಟ ಮಾಡ್ತಾ, ಏನೇ ಶಾರದಾ, ನಿಜಕ್ಕೂ ನಿನಗೆ ನನ್ ಮೇಲೆ ಏನಾದ್ರೂ ಪ್ರೇಮ ಇದ್ಯಾ, ಇಲ್ಲ ಹಾಗೆ ತೀರ್ಸ್ಕೊತಾ ಇದ್ಯಾ? ಹೊರಗೆ ಚಳಿ ಹುಲಿ ಹಾಗೆ ಗರ್ಜಿಸ್ತಾ ಇದ್ರೆ ನೀನೇನೋ ಈ ಪಪ್ಪು ಪಚಡಿ ಹಾಕ್ತಾ ಇದ್ಯಾ, ಈ ಗಂಟಲಲ್ಲಿ ಇಳಿಯುತ್ತಾ ಅದು? ಪ್ರೇಮ ಇರೋದಕ್ಕೆ ಬಿಸಿ ಬಿಸಿಯಾಗಿ ಮಾಡಿ ಹಾಕಿದೀನಿ, ಇಲ್ಲ ಅಂದ್ರೆ ತಂಗಳನ್ನ ಹಾಕ್ತಾ ಇದ್ದೆ. ಚಳಿಗಾಲ ಅಂತ ಹೇಳಿ ದಿನಕ್ಕೊಂದು ಕೋಳಿ ದಿನಕ್ಕೊಂದು ಕುರಿ ಕೊಯ್ಯಲಾರೆ ಅಲ್ಲ. ಆ ಮಸಾಲೆಯಿಂದ ಗ್ಯಾಸ್ ಟ್ರಬಲ್ ಬಂದು ರಾತ್ರಿ ಎಲ್ಲ ನಿದ್ದೆ ಹೋಗಲ್ಲ. ಪಪ್ಪಲ್ಲಿ ತುಪ್ಪ ಹಾಕೊಳ್ಳಿ, ಗಮ್ಮಂತಿರುತ್ತೆ. ನನಗೆ ಗಮ್ಮಂತ ಬೇಡ, ಘಾಟಾಗಿ ಬೇಕು. ನನ್ ನಾಲ್ಗೆ ಸತ್ ಹೋಗಿದೆ ಶಾರದಾ, ಅದಕ್ಕೆ ಪ್ರಾಣ ಬರ್ಬೇಕು ಅಂದ್ರೆ ಒಳ್ಳೆ ಚಿಕನ್ ಚೂರು ಬೇಕೇ ಬೇಕು. ರಮೇಶು, ಸುರೇಶು, ಅರೆ ಅರುಣ್, ನೀವಾದ್ರೂ ಹೇಳು ಇವರಿಗೆ. ರಮೇಶ್, ಸುರೇಶ್, ಅರುಣ್ ಆಫೀಸಿಂದ ಲಂಚ್ಗೆ ಬಂದಿರುತ್ತಾರೆ. ಅವರು ಕೂಡ ಚಳಿಗೆ ನಡುಗುತ್ತಾ ಡೈನಿಂಗ್ ಟೇಬಲ್ ಹತ್ರ ಕೂತಿರ್ತಾರೆ. ಅಪ್ಪ, ಅಮ್ಮನ್ ಮಾತು ಕೇಳಲೇಬೇಕು. ನೆನ್ನೆನೆ ಅಲ್ವಾ ಮಟನ್ ತಂದಿದ್ದು, ಈ ದಿನ ಪಪ್ಪು ಜೊತೆ ತಿನ್ನೋಣ ಬಿಡು. ಆಫೀಸಲ್ಲಿ ಕ್ಯಾಂಟೀನ್ ಕೂಡ ಬಂದ್ ಮಾಡಿದ್ದಾರೆ. ಹೌದಪ್ಪ, ಆದ್ರೂ ಈ ಚಳಿಗೆ ಚಿಕನ್ ಶಾಪ್ಗೆ ಹೋಗುವಷ್ಟು ತಾಳ್ಮೆ ಯಾರಿಗೂ ಇಲ್ಲ. ಅಲ್ಲಿ ಲೈನಲ್ಲಿ ನಿಂತ್ಕೋಬೇಕು ಅಂದ್ರೆ ಕಾಲು ಗಡ್ಡೆ ಕಟ್ಟಿ ಹೋಗುತ್ತೆ.
ನನಗ್ ಮಾತ್ರ ಏನು ಹೆಲ್ತಿದ್ಯಾ? ಅಂಜಲಿ, ಕನಿಷ್ಠ ಮಸಾಲ ಆಮ್ಲೆಟ್ ಆದ್ರೂ ಮಾಡ್ಬೋದಿತ್ತಲ್ಲ. ಅಬ್ಬಾ ಅರುಣ್, ಈಗ ನಾನು ಅಡ್ಗೆ ಮನೆಗೆ ಹೋಗಿ ಆ ಫ್ರಿಡ್ಜ್ ಅಲ್ಲಿರುವ ತಣ್ಣನೆ ಮೊಟ್ಟೆ ತೆಗೆದು ಅದನ್ನ ಹೊಡೆದು ಈರುಳ್ಳಿ ಹಚ್ಚಿ, ನನ್ನಿಂದಾಗಲ್ಲಪ್ಪ, ಚಳಿಗೆ ನನ್ ಕೈಗಳು ಗಡ್ಡೆ ಕಟ್ಟಿ ಹೋಗಿದೆ, ಇದ್ದದನ್ನ ತಿಂದು ಮಲ್ಕೊಳ್ಳಿ. ನೋಡಿದ್ರಾ ಸೊಸೆಗೆ ಎಷ್ಟು ಸೋಂಬೇರಿತನ? ತಿಂದ್ರೆ ತಿನ್ನಿ, ಇಲ್ಲಾಂದ್ರೆ ಇಲ್ಲ, ನಾನ್ ಹೋಗಿ ಮಲ್ಕೋತೀನಿ. ಎಲ್ಲರೂ అయిಷ್ಟದಿಂದಲೇ ಅನ್ನ ತಿಂತಾ ಇರುವಾಗ Anamika ಒಂದು ಚಿಕ್ಕ ಪಿಂಗಾಣಿ ಬರಡಿ ಹಿಡಿದುಕೊಂಡು ಹೊರಗೆ ಬರುತ್ತಾಳೆ. Anamika, ಏನದು ವಾಸನೆ? ಸ್ವರ್ಗದಿಂದ ಬಂದಿರೋ ಹಾಗಿದೆ. Anamika, ಏನಮ್ಮ ಪಾತ್ರೆಯಲ್ಲಿರೋದು? ಮಾವಯ್ಯ, ಇದು ಚಿಕನ್ ಪಚಡಿ. ಮೊನ್ನೆ ಅಮ್ಮನವ್ರ ಊರಿಂದ ಕಳಿಸಿದ ಸ್ವಚ್ಛವಾದ ಮಸಾಲೆಯಿಂದ ಮಿಕ್ಕ ನಿನ್ನೆ ಮಿಕ್ಕ ಬೋನ್ ಚಿಕನ್ ಇಂದ ಮಾಡಿದೀನಿ. ಈಗ ಚೆನ್ನಾಗಿ ಮಾಗಿದೆ. ಈ ಚಳಿಗಾಲದಲ್ಲಿ ಬಿಸಿ ಬಿಸಿ ಅನ್ನದ ಮೇಲೆ ಹಾಕೊಂಡು ತಿಂದ್ರೆ ಶೀತ ಕೆಮ್ಮು ಎರಡೂ ಓಡಿ ಹೋಗುತ್ತೆ. ಚಿಕನ್ ಪಚಡಿನಾ ಈಗ ಮಾಡಿದ್ಯಾನಮ್ಮ? ನೀನ್ ಹೇಳಲೇ ಇಲ್ಲ, ನಾನ್ ನಿದ್ರೆ ಹೋದಾಗ ಮಾಡಿದ್ಯಾ? ಹೌದತ್ತೆ, ನಿನ್ನೆ ರಾತ್ರಿ ಎಲ್ರೂ ಮಲಗಿದ ಮೇಲೆ ಮಾಡ್ದೆ. ಮಾವಯ್ಯ ಚಳಿಗೆ ಸರಿಯಾಗಿ ತಿನ್ನಲಾರರು ಅಂತ ದುಃಖವೆನಿಸ್ತು. ಇನ್ನು Anamika ಎಲ್ಲರ ಪ್ಲೇಟ್ ನಲ್ಲಿ ಒಂದೊಂದು ಸ್ಪೂನ್ ಚಿಕನ್ ಪಚಡಿ ಹಾಕುತ್ತಾಳೆ. ಪ್ರಸಾದ್ ಒಂದು ತುತ್ತನ್ನು ಬಾಯಲ್ಲಿ ಇಟ್ಕೊಂಡು, ಆಹಾ, ಓಹೋ, ಅದ್ಭುತ, ಅಮೋಘ, ಶಾರದಾ ನಿನ್ನ ಪಪ್ಪು ಪಕ್ಕದಲ್ಲಿಡು. ಅಮ್ಮ Anamika, ಇನ್ನೊಂದು ಗೆರಟೆ ಹಾಕಮ್ಮ. ಆ ಖಾರ, ಆ ತುಪ್ಪದ ರುಚಿ, ಅಬ್ಬಾ, ನನ್ನ ನಾಲಿಗೆಗೆ ಪ್ರಾಣ ಬಂತು. ಚಳಿಯೆಲ್ಲ ಎಲ್ಲೋ ಎಗರಿ ಹೋಯ್ತಮ್ಮ. ವಾವ್ ಅಕ್ಕ, ನಿಜಕ್ಕೂ ಸೂಪರ್ ಆಗಿದೆ. ನಾನು ಬಹಳ ಸ್ಟಾರ್ ಹೋಟೆಲ್ ಅಲ್ಲಿ ಚಿಕನ್ ಪಿಕಲ್ ತಿಂದೆ ಹೊರತು ಇಷ್ಟು ಟೇಸ್ಟ್ ಬಂದಿಲ್ಲ. ಇದ್ರಲ್ಲಿ ಏನ್ ಹಾಕಿದ್ಯಾ? ಆಯಿಲ್ ಕೂಡ ಬಹಳ ಫ್ರೆಶ್ ಆಗಿ ಅನಿಸ್ತಾ ಇದೆ. ಅಕ್ಕ, ನಂಗ್ ಕೂಡ ಇನ್ನೊಂದ್ ಚೂರ್ ಹಾಕು. ನನ್ಗೆ ಅಡಿಗೆ ಮಾಡೋದು ಸೋಂಬೇರಿತನ ಹೊರತು ಇದು ತಿನ್ನೋದಕ್ಕೆ ಎಷ್ಟು ದೂರವಾದ್ರೂ ನಡ್ಕೊಂಡು ಬರ್ತೀನಿ. ಇದಿದ್ರೆ ನನ್ಗಿನ್ನೇನು ಅಡಿಗೆ ಬೇಡ, ದಿನಕ್ಕೂ ಮೂರ್ ಹೊತ್ತು ಇದೇ ತಿಂತೀನಿ. ನನ್ ಹೆಂಡತಿ ಕೈನ ಅಡಿಗೆ ಅಂತ ಹೊಗಳೋದೆಲ್ಲ ಬಿಟ್ಟು ಇದು ನಿಜವಾಗಿ ಬೇರೆ ಲೆವೆಲ್ ಅಲ್ಲಿ ಇದೆ Anamika. ನಿನ್ನ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ. ಅತಿಗೆ ಈ ಪಚ್ಚಡಿಗೆ ಹೊರಗೆ ಒಳ್ಳೆ ಡಿಮ್ಯಾಂಡ್ ಇದೆ ಗೊತ್ತಾ? ನಮ್ಮ ಆಫೀಸಲ್ಲಿ ಲಂಚ್ ಬಾಕ್ಸ್ ತಗೊಂಬರೋರು ಇಂಥದಕ್ಕಾಗಿ ಮುಗಿ ಬೀಳ್ತಾರೆ. ಹೌದು, ನಮ್ಮೂರಲ್ಲಿ ಬಹಳ ಜನಕ್ಕೆ ನಾನ್ ವೆಜ್ ಹುಚ್ಚು, ಆದ್ರೆ ಪಚ್ಚಡಿ ಮಾಡೋದು ಎಲ್ರಿಗೂ ಬರೋದಿಲ್ಲ. ಇದೆಲ್ಲ ಒಂದು ಆರ್ಟ್. ಅರುಣ್ ಸುರೇಶ್ ಅಂದ ಮಾತುಗಳನ್ನು ಕೇಳಿ ಅವನಿ ಮೆದುಳಿನಲ್ಲಿ ಒಂದು ವ್ಯಾಪಾರದ ಆಲೋಚನೆ ಶುರುವಾಗುತ್ತೆ. ಎಲ್ಲರೂ ತಿಂದು ಎದ್ದ ನಂತರ ಅವನಿ Anamika ಅಂಜಲಿಯರನ್ನು ರಹಸ್ಯವಾಗಿ ತನ್ನ ರೂಮಿಗೆ ಕರೆಯುತ್ತಾಳೆ. ಅಂಜಲಿ ಇನ್ನು ಪಚ್ಚಡಿ ರುಚಿಯನ್ನು ನೆನಪು ಮಾಡ್ಕೋತಾ ಇರ್ತಾಳೆ. ಅಕ್ಕ ಅಂಜಲಿ, ಸೀರಿಯಸ್ ಆಗಿ ಕೇಳಿ, ಈ ಚಳಿಗಾಲದಲ್ಲಿ ಎಲ್ರಿಗೂ ಬಾಯಿ ಸಪ್ಪೆಯಾಗಿ ಹೋಗಿ ಇಂಥದ್ದು ಘಾಟಾಗಿ ತಿನ್ಬೇಕು ಅಂತ ಇರುತ್ತೆ. ನಾವು ಈ ಚಿಕನ್ ಪಚ್ಚಡಿನ ಬಿಸ್ನೆಸ್ ಆಗಿ ಮಾಡೋಣ. ಬಿಸ್ನೆಸ್ಸಾ? ಅಂದ್ರೆ ನಾವು ಪಚ್ಚಡಿ ಮಾರ್ಬೇಕಾ? ನನ್ನಿಂದಾಗಲ್ಲಪ್ಪ.
ಕೆಜಿ ಗಟ್ಲೆ ಚಿಕನ್ನ ಯಾರು ತೊಳಿತಾರೆ? ಆ ಬೆಳ್ಳುಳ್ಳಿ ಯಾರು ಬಿಡಿಸ್ತಾರೆ? ಆ ಎಣ್ಣೆ ವಾಸನೆ ನಂಗೆ ಹಿಡ್ಸಲ್ಲ. ಅವನಿ, ಆಲೋಚನೆ ಚೆನ್ನಾಗಿದೆ ಹೊರತು ನಮ್ಮನ್ನ ನೋಡಿ ಊರಿನವರು ನಗಲ್ವಾ? ಶಾರದಳ ಸೊಸೆಂದ್ರು ಪಚಡಿ ಮಾರಾಟ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಮಾವಯ್ಯನ ಮರ್ಯಾದೆ ಏನಾಗ್ಬೇಕು? ಮರ್ಯಾದೆ ಬಗ್ಗೆ ಪಕ್ಕಕ್ಕಿಟ್ಟು ಲಾಭದ ಬಗ್ಗೆ ಆಲೋಚನೆ ಮಾಡಿ. ನಗೋರು ನಗ್ತಾರೆ ಅಕ್ಕ, ರುಚಿ ನೋಡಿದ ಮೇಲೆ ಅವರೇ ಕ್ಯೂ ಅಲ್ಲಿ ನಿಲ್ತಾರೆ. ದುಡ್ಡು ಬಂದ ಮೇಲೆ ಆ ನಗುವವರೇ ಬಾಯಿ ಮುಚ್ಕೋತಾರೆ. ನಿನ್ನ ಕೈಯಿನ ರುಚಿಗೆ ನಮ್ಮೂರಲ್ಲಿ ಬೇರೆ ಇಲ್ಲ. ನಾವು ಶಾರದಾಳ ಸೊಸೇಂದ್ರ ಚಿಕನ್ ಪಚಡಿ ಅಂತ ಬೋರ್ಡ್ ಇಡೋಣ. ಹೆಸರು ಚೆನ್ನಾಗಿದೆ ಹೊರತು ಕೆಲ್ಸವೇನೋ ನಾನಂತೂ ಮಾಡೋದಿಲ್ಲ. ಅಂಜಲಿ, ನೀನು ಸೋಮಾರಿ ಅಂತ ನನಗೆ ಗೊತ್ತು, ಆದ್ರೆ ಬಂದ ಲಾಭದಲ್ಲಿ ನೀನು ಆನ್ಲೈನ್ ನಲ್ಲಿ ಹಿಡಿಸಿದ ಬಟ್ಟೆಗಳು, ಮೇಕಪ್ ಸೆಟ್ ಕೊಂಡ್ಕೋಬಹುದು. ನಾನು ಲೆಕ್ಕ ಹಾಕಿದ್ದೆ, ಒಂದು ಕೆಜಿ ಮೇಲೆ ಸುಮಾರು ಮುನ್ನೂರು ರೂಪಾಯಿ ಲಾಭ ಬರುತ್ತೆ. ದಿನಕ್ಕೆ ಹತ್ತು ಕಿಲೋ ಮಾರಿದರೆ ಮೂರು ಸಾವಿರ, ತಿಂಗಳಿಗೆ ತೊಂಬತ್ತು ಸಾವಿರ. ಇನ್ನು ನಿನ್ನ ಭಾಗ ಮೂವತ್ತು ಸಾವಿರ. ಆ ಮೂವತ್ತು ಸಾವಿರನಾ ನಿಜವಾಗ? ಅಂದ್ರೆ ಓಕೆ. ಆದ್ರೆ ನಾನು ಕಟಿಂಗು ಕ್ಲೀನಿಂಗು ಮಾಡೋದಿಲ್ಲ, ಕೇವಲ ಪ್ಯಾಕಿಂಗು ಟೆಸ್ಟಿಂಗು. ಇನ್ನು ಬೇಕು ಅಂದ್ರೆ ಕ್ಯಾಶಿಯರ್ ಆಗಿರ್ತೀನಿ. ಸರಿ, ನಾನು ಅಡಿಗೆ ಮಾಡ್ತೇನೆ, ಅದು ನನಗಿಷ್ಟನೇ. ಅವನಿ, ನೀನು ಮಾರ್ಕೆಟಿಂಗು ಲೆಕ್ಕ ನೋಡ್ಕೋ. ಆದ್ರೆ ಬಂಡವಾಳಕ್ಕೆ ಚಿಕನ್ನು, ಎಣ್ಣೆ, ಮಸಾಲೆ ಅವೆಲ್ಲ ಕೊಂಡ್ಕೋಬೇಕಲ್ಲ. ನಮ್ಮ ಗಂಡಂದಿರ ಹತ್ರ ಐದು ಸಾವಿರ ಕೇಳೋಣ, ಲಾಭ ಬಂದ ಮೇಲೆ ಬಡ್ಡಿ ಜೊತೆ ತಿರುಗಿ ಕೊಡೋಣ. ಹಾಗೆ ಮೂವರು ಸೊಸೆಂದ್ರು ಒಂದು ಒಪ್ಪಂದಕ್ಕೆ ಬರುತ್ತಾರೆ. ಸಾಯಂಕಾಲ ಎಲ್ಲರೂ ಹಾಲಲ್ಲಿ ಕೂತಿರುವಾಗ ಈ ಪ್ರಪೋಸಲ್ ಇಡ್ತಾರೆ. ಪ್ರಸಾದ ಪಚ್ಚಡಿ ರುಚಿ ಇನ್ನೂ ಮರೆತು ಹೋಗಿರಲಿಲ್ಲ, ಆದ್ರಿಂದ ತಕ್ಷಣ ಒಪ್ಕೋತಾನೆ. ಮಕ್ಕಳು ಮೊದಲು ಸಂಶಯಿಸಿದರು, ಹೆಂಡತಿಯರ ಉತ್ಸಾಹ ನೋಡಿ ಸರಿ ಅನ್ನುತ್ತಾರೆ. ಇನ್ನು ಮಾರನೇ ದಿನ ಮಾರ್ಕೆಟ್ ಇಂದ ಹತ್ತು ಕೆಜಿ ಚಿಕನ್ನು, ಐದು ಕೆಜಿ ಕಡಲೆಕಾಯಿ ಎಣ್ಣೆ, ಕೆಜಿ ಗಟ್ಲೆ ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ, ಮಸಾಲೆ ಪದಾರ್ಥಗಳನ್ನು ತೆಗೆದುಕೊಂಡು ಮೂವರು ಸೊಸೆಂದರು ಮನೆಗೆ ಬರುತ್ತಾರೆ. ಅವರು ಮನೆಯ ಹಿಂದಿನಲ್ಲಿ ಒಂದು ಚಿಕ್ಕದಾದ ಅಡುಗೆ ಮನೆಯಂತದ್ದನ್ನು ಏರ್ಪಾಟು ಮಾಡ್ಕೋತಾರೆ. ರಮೇಶ್, ಸುರೇಶ್, ಅರುಣ್ ಮೂವರು ಸಹಾಯ ಮಾಡ್ತಾರೆ. ಅಮ್ಮ Anamika, ಎಣ್ಣೆ ಸ್ವಲ್ಪ ಹೆಚ್ಚಾಗತ್ತೆ, ಜಾಗ್ರತೆ, ಪಚ್ಚಡಿ ಹಾಳಾಗ್ಬಾರ್ದಲ್ವಾ? ಅಂಜಲಿ, ನೀನು ಬೆಳ್ಳುಳ್ಳಿನ ಬಿಡಿಸ್ತಾ ಇದೀಯಾ, ನಿದ್ರೆ ಹೋಗ್ತಾ ಇದೀಯಾ? ಅಂಜಲಿ ಬೆಳ್ಳುಳ್ಳಿಯನ್ನು ಬಿಡಿಸುತ್ತಾ, ಬಿಡಿಸ್ತಾ ಇದ್ದೀನಿ ಅತ್ತೆ, ಆದ್ರೆ ನನ್ನ ಕೈಗಳು ಉರಿತಾ ಇದೆ, ಈ ಚಳಿಗೆ ಬೆಳ್ಳುಳ್ಳಿ ಸಿಪ್ಪೆ ಬರ್ತಾ ಇಲ್ಲ. ಅರುಣ್, ಬಂದು ಸ್ವಲ್ಪ ಹೆಲ್ಪ್ ಮಾಡ್ಬೋದಲ್ಲ? ನಿಂದು ಜಿಮ್ ಬಾಡಿ ಅಲ್ವಾ, ಈ ಬೆಳ್ಳುಳ್ಳಿನ ಬಿಡಿಸಲಾರೆಯಾ? ಇದು ನಿಮ್ ಬಿಸ್ನೆಸ್ ಅಂಜಲಿ, ಆದ್ರೂ ಬೆಳ್ಳುಳ್ಳಿ ವಾಸನೆ ಬಂದ್ರೆ ಜಿಮ್ ಅಲ್ಲಿ ಚೆನ್ನಾಗಿರಲ್ಲ. ಓಹೋ, ನಿಮ್ಗೆ ವಾಸನೆ ಬಂತಾ? ರಾತ್ರಿ ಪಚ್ಚಡಿ ತಿನ್ಬೇಕಾರ ವಾಸನೆ ಬರ್ಲಿಲ್ವಾ? ಬಾರಪ್ಪ ಪ್ಲೀಸ್. ಅಂಜಲಿ, ಫಾಸ್ಟ್ ಆಗಿ ಮಾಡು. ನಾನು ಆಗ್ಲೇ ನಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಸ್ಟೇಟಸ್ ಅಲ್ಲಿ ಮೆಸೇಜ್ ಕೊಟ್ಟಿದ್ದೀನಿ, ಈ ಚಳಿಗೆ ಸ್ಪೆಷಲ್ ಬೋನಸ್ ಚಿಕನ್ ಪಚಡಿ ಕೆಜಿ ಸಾವಿರ ರೂಪಾಯಿ ಅಂತ. ಆಗ್ಲೇ ಐದಾರು ಆರ್ಡರ್ಸ್ ಬಂತು. ಸಾವಿರ ರೂಪಾಯಿನಾ? ಮತ್ತು ಹೆಚ್ಚಲ್ವಮ್ಮ, ನಮ್ಮ ಊರಲ್ಲಿ ಅಷ್ಟಿಟ್ಟು ಕೊಂಡ್ಕೋತಾರ? ತಗೋತಾರೆ ಮಾವಯ್ಯ. ಹೊರಗಡೆ ಬರ್ತಾ ಇರುವ ಪಾಮ್ ಆಯಿಲ್ ನಾವು ಉಪಯೋಗಿಸ್ತಾ ಇಲ್ಲ, ನಾವು ಪ್ಯೂರ್ ಕಡಲೆಕಾಯಿ ಎಣ್ಣೆನೆ ಉಪಯೋಗಿಸ್ತಾ ಇದೀವಿ. ಮಸಾಲೆ ಎಲ್ಲ ಮನೆಯಲ್ಲೇ ಪುಡಿ ಮಾಡಿದೀವಿ, ಕಲಬೆರಕೆ ಇಲ್ಲದ ರುಚಿಗೆ. ಹೌದಪ್ಪ, ಅನಾಮಿಕಾಳ ಕಷ್ಟಕ್ಕೆ ನಾವು ಬೆಲೆ ಕೊಡ್ಲೇಬೇಕು. ನೋಡು, ಆ ದೊಡ್ಡ ಪಾತ್ರೆಯಲ್ಲಿ ಚಿಕನ್ ಬೇಯಿಸ್ತಾ ಇದ್ರೆ ಆ ಸೆಕೆಗೆ ಮುಖ ನೋಡು ಕಂದಿ ಹೋಗ್ತಾ ಇದೆ, ಮೇಲಾಗಿ ಬೆವರು ಕೂಡ ಬರ್ತಾ ಇದೆ. ಪರವಾಗಿಲ್ಲ ರಮೇಶ್ ಅವರೇ, ಈ ಸುವಾಸನೆ ನೋಡ್ತಾ ಇದ್ರೆ ಸುಸ್ತ ಅನ್ನಿಸ್ತಾ ಇಲ್ಲ, ಮೇಲಾಗಿ ಈ ಬಿಸಿಯಿಂದ ಚಳಿ ಕೂಡ ತಿಳಿತಾ ಇಲ್ಲ.
ಚಿಕನ್ ಚೂರುಗಳು ಎಣ್ಣೆಯಲ್ಲಿ ಕರಿಯುತ್ತಾ ಇದ್ದರೆ ಟಪ್ ಟಪ್ ಅನ್ನುವ ಶಬ್ದ ಮನೆಯೆಲ್ಲ ವ್ಯಾಪಿಸಿದ ಘಮ್ ಅಂತ ಘಾಟಾದ ವಾಸನೆ ಸುತ್ತಮುತ್ತಲಿನವರನ್ನು ಆಕರ್ಷಿಸುತ್ತದೆ. ಪಕ್ಕದ ಮನೆ ಚಿಕ್ಕಮ್ಮ, ಎದುರಿನ ಮನೆ ರಂಗಮ್ಮ ಗೋಡೆ ಮೇಲಿಂದ ಬಗ್ಗಿ ನೋಡಲು ಶುರು ಮಾಡುತ್ತಾರೆ. ಏನು ಶಾರದವರೇ, ಏನು ಈ ದಿನ ನಿಮ್ಮನೆಯಲ್ಲಿ ಔತಣ ಕೂಟನ ವಾಸನೆ ನಮ್ಮನೆವರೆಗೂ ಬರ್ತಾ ಇದೆ. ಔತಣ ಅಲ್ಲ ರಂಗಮ್ಮ, ನನ್ನ ಸೊಸೆ ಚಿಕನ್ ಪಚಡಿ ಮಾಡ್ತಾ ಇದ್ದಾರೆ, ಮಾರೋಣ ಅಂತ. ಬೇಕು ಅಂದ್ರೆ ಹೇಳು, ಒಂದ್ ಸೀಸೆ ಕಳಿಸ್ತೀನಿ. ಸುಮ್ನೆ ಅಲ್ಲ ಬಿಡು, ದುಡ್ಡು ಕೊಡ್ಬೇಕು. ಮಾರೋದಕ್ಕ? ಹಾಗಂದ್ರೆ ನಂಗೊಂದ್ ಅರ್ಧ ಕೆಜಿ ಕಳಿಸಿ. ನಮ್ಮವರು ಯಾವತ್ತಿನಿಂದಲೋ ಕೇಳ್ತಾ ಇದ್ದಾರೆ. ಹೊರಗೆ ಕೊಂಡ್ಕೊಂಡ್ರೆ ಏನೇನ್ ಬೆರೆಸ್ತಾರೋ ಅಂತ ಭಯ, ನಿಮ್ ಹತ್ರ ಆದ್ರೆ ನಂಬಿಕೆ. ಅದು Anamikaಳ ಕೈ ಅಡುಗೆ ಅಂದ್ರೆ ಅಷ್ಟು ಮಾತ್ರ ರುಚಿ ಇರುತ್ತೆ. ನೋಡಿದ್ಯಾಕ, ನಮ್ಮ ಫಸ್ಟ್ ಆರ್ಡರ್ ನಮ್ಮ ಮನೆಯಿಂದನೇ ಬಂತು. ರಂಗಮ್ಮ ಅವರು ಅರ್ಧ ಕೆಜಿ ಚಿಕನ್ ಐನೂರು ರೂಪಾಯಿ, ಸಾಯಂಕಾಲ ರೆಡಿ ಆಗುತ್ತೆ. ಅಮ್ಮಯ್ಯ, ಅಂದ್ರೆ ನನ್ನ ಕಷ್ಟ ವೃಥ ಆಗ್ಲಿಲ್ಲ, ಐನೂರು ರೂಪಾಯಿ ಬಂತು. ಸಾಯಂಕಾಲದವರೆಗೂ ಪಚ್ಚಡಿ ತಯಾರಾಗುತ್ತದೆ. ಅವನಿ ಮೊದ್ಲು ಮಾವಯ್ಯನಿಗೆ ಒಂದು ಚಿಕ್ಕ ಪಾತ್ರೆಯಲ್ಲಿ ಎತ್ತಿ ಪಕ್ಕದಲ್ಲಿಡು, ಅವ್ರು ಯಾವಾಗವಾಗ ತಿನ್ನೋಣ ಅಂತ ಈ ಕಡೆ ನೋಡ್ತಾ ಇದ್ದಾರೆ. ಹಾಗೆ ಅಕ್ಕ, ಎಲ್ಲ ಹದಿನೈದು ಶೀಶೆಗಳಾಯ್ತು. ಇದ್ರಲ್ಲಿ ಎಂಟು ಆಲ್ರೆಡಿ ಆನ್ಲೈನ್ ನಲ್ಲಿ ಬುಕ್ ಆಗಿ ಹೋಗಿದೆ. ಮಿಕ್ಕದ್ದು ಯಾರು ಕೊಂಡ್ಕೋತಾರೆ? ನಾವು ಬುಟ್ಟಿನಲ್ಲಿಟ್ಟು ತಲೆ ಮೇಲೆ ಇಟ್ಕೊಂಡ್ ಮಾರ್ಬೇಕಾ? ನೀವು ಎಲ್ಲಿಗೂ ಹೋಗಬೇಕಾದ ಅಗತ್ಯವಿಲ್ಲ. ನನ್ನ ಆಫೀಸ್ನವ್ರು ಹೇಳಿದ್ದಾರೆ, ನನ್ನ ಕೊಲೀಗ್ಸ್ ಒಬ್ರು ನಾಲ್ವರು ಬರ್ತಾ ಇದ್ದಾರೆ ಕೊಂಡ್ಕೊಳ್ಳೋದಕ್ಕೆ. ನಾನು ಕೂಡ ಜಿಮ್ ನಲ್ಲಿ ಫ್ರೆಂಡ್ಸ್ಗೆ ಹೇಳಿದ್ದೀನಿ, ಪ್ರೋಟೀನ್ ರಿಚ್ ಫುಲ್ ಅಂತ ಹೇಳ್ತಾ ಇದ್ರೆ ಮೈ ಮೇಲೆ ಬಿದ್ದು ಬರ್ತಾ ಇದ್ದಾರೆ. ಇಷ್ಟರಲ್ಲಿ ಮನೆ ಗೇಟ್ ಹತ್ರ ಒಂದು ದೊಡ್ಡ ಇನೋವಾ ಕಾರ್ ಬಂದು ನಿಲ್ಲುತ್ತದೆ. ಅದರಿಂದ ಒಬ್ಬ ವ್ಯಕ್ತಿ ಹಡಾಹುಡಿಯಿಂದ ಹೇಳ್ತಾನೆ. ಅವನು ಆ ಊರಿನ ದೊಡ್ಡ ಮನುಷ್ಯ, ಭುಜಂಗನವರ ಮನುಷ್ಯ. ನಮಸ್ಕಾರ ಪ್ರಸಾದ್ ಅವರೇ. ನಮಸ್ಕಾರ ರೀ, ಬನ್ನಿ ಬನ್ನಿ. ಏನು ಹೀಗೆ ಬಂದ್ರಿ? ಏನಾದ್ರೂ ಸಮಸ್ಯೆನಾ? ಸಮಸ್ಯೆ ಅಲ್ಲ ಸರ್, ಪರಿಹಾರಕ್ಕಾಗಿ ಬಂದಿದ್ದೀವಿ. ಭುಜಂಗಮ್ಮ ಅವರಿಗೆ ಯಾರೋ ಹೇಳಿದ್ರು ನಿಮ್ ಮನೆಯಲ್ಲಿ ಚಿಕನ್ ಪಚ್ಚಡಿ ತುಂಬಾ ಚೆನ್ನಾಗಿರುತ್ತೆ ಅಂತ. ಅವ್ರಿಗೆ ಈ ದಿನ ಬಾಯಿ ರುಚಿ ಚೆನ್ನಾಗಿಲ್ಲಂತೆ, ನಾನ್ ವೆಜ್ ಪಚ್ಚಡಿ ಬೇಕು ಅಂತ ಹಠ ಹಿಡಿದಿದ್ದಾರೆ. ಒಂದೆರಡು ಕೆಜಿ ಬೇಕು, ಬಹಳ ಅರ್ಜೆಂಟ್. ಭುಜಂಗ ಅವರ ಅಕ್ಕ, ನಮ್ಮ ಪಚ್ಚಡಿ ವಾಸನೆ ಪಂಚಾಯತಿ ಆಫೀಸ್ವರೆಗೂ ಹೊರಟೋಯ್ತಾ? ನಾನ್ ಪ್ಯಾಕ್ ಮಾಡ್ತೀನಿ, ನಾನೇ ಪ್ಯಾಕ್ ಮಾಡ್ತೀನಿ. ಅಷ್ಟು ದೂರ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ ಹೊರತು ಭುಜಂಗ ಅವ್ರಿಗೆ ಹಿಡಿಸಿದ್ರೆ ಸಾಕು. ಅವನಿ ಎರಡು ದೊಡ್ಡ ಸೀಸೆ ಪ್ಯಾಕ್ ಮಾಡು, ಲೀಕ್ ಆಗದೆ ಇರೋ ಹಾಗೆ ನೋಡು. ದುಡ್ಡು ತಗೊಳ್ಬೇಡಿ ಅಮ್ಮ, ಭುಜಂಗ ಅವರಲ್ವಾ, ನಮ್ಗೇನಾದ್ರೂ ಕೆಲ್ಸ ಬಂದ್ರೆ ಸಹಾಯ ಮಾಡ್ತಾರೆ. ಇಲ್ಲಮ್ಮ, ಭುಜಂಗ ಅವರು ಕೋಪ ಮಾಡ್ಕೋತಾರೆ, ಕಷ್ಟಕ್ಕೇನಾದ್ರೂ ಪ್ರತಿಫಲ ಕೊಡ್ಲೇಬೇಕು. ತಗೊಳ್ಳಿ ದುಡ್ಡು. ಪಚ್ಚಡಿ ಚೆನ್ನಾಗಿದ್ರೆ ಮತ್ತೆ ಆರ್ಡರ್ ಕೊಡ್ತೀವಿ. ಇನ್ನು ಆ ದಿನ ಸಾಯಂಕಾಲಕ್ಕೆ ಎಲ್ಲ ಪಚ್ಚಡಿ ಶೀಶೆಗಳು ಮಾರಾಟವಾಗುತ್ತದೆ. ಇನ್ನು ಕೊಂಡ್ಕೊಳ್ಳೋದಕ್ಕೆ ಜನ ಬರ್ತಾನೆ ಇರ್ತಾರೆ. ಆಗಿ ಹೋಯ್ತು, ನಾಳೆ ಬನ್ನಿ ಅಂತ ಹೇಳಲಾರದೆ ಸೊಸೆಯಂದರು ಕಕ್ಕಾಬಿಕ್ಕಿ ಆಗ್ತಾ ಇರ್ತಾರೆ. ಮೊದಲ ದಿನ ಬಂದ ಲಾಭ ನೋಡಿ ಎಲ್ಲರ ಕಣ್ಣಲ್ಲಿ ಆನಂದ ಬೆಳಗುತ್ತದೆ. ಒಂದು ವಾರದ ನಂತರ ವ್ಯಾಪಾರ ಜೋರಾಗಿ ಸಾಗುತ್ತದೆ. ಆದ್ರೆ ಪ್ರತಿ ವ್ಯಾಪಾರದಲ್ಲಿ ಒಂದು ಸವಾಲಿರುತ್ತದಲ್ಲ, ಅಂದುಕೊಳ್ಳದ ಹಾಗೆ ಒಂದು ದಿನ ಸಾಯಂಕಾಲ ಒಬ್ಬ ವೆಡ್ಡಿಂಗ್ ಕಾಂಟ್ರಾಕ್ಟರ್ ಬರ್ತಾನೆ. ಅವನು ಗಾಬರಿಯಾಗಿರ್ತಾನೆ. ಅಮ್ಮ, ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ, ನಾಳೆ ಬೆಳಿಗ್ಗೆ ಊರಲ್ಲಿ ಒಂದು ದೊಡ್ಡ ಎಂಗೇಜ್ಮೆಂಟ್ ಇದೆ.
ಐನೂರು ಜನಕ್ಕೆ ಊಟ. ನನ್ನ ಅಡಿಗೆ ಮನುಷ್ಯ ಸಡನ್ ಆಗಿ ಓಡೋಗಿದ್ದಾನೆ. ನಾನ್ ವೆಜ್ ಐಟಮ್ಸ್ ಏನೂ ರೆಡಿಯಾಗಿಲ್ಲ. ಅಯ್ಯೋ, ಮತ್ತೆ ನಾವೇನ್ ಮಾಡ್ತೀವಿ? ನನಗೆ ನಾಳೆ ಬೆಳಿಗ್ಗೆ ಹೊತ್ತಿಗೆ ಒಂದು ನೂರು ಕೆಜಿ ಚಿಕನ್ ಪಚಡಿ ಬೇಕು, ತುಂಬಾ ಅರ್ಜೆಂಟು. ರೇಟ್ ಎಷ್ಟಾದ್ರೂ ನಾನ್ ಕೊಡ್ತೀನಿ, ಅಡ್ವಾನ್ಸ್ ಈಗ್ಲೇ ತಗೊಳ್ಳಿ. ಕಾಂಟ್ರಾಕ್ಟರ್ ಜೇಬಿನಿಂದ ಹತ್ತು ಸಾವಿರ ರೂಪಾಯಿ ಕಟ್ಟನ್ನು ತೆಗೆದು ಟೇಬಲ್ ಮೇಲೆ ಇಡ್ತಾನೆ. ನೂರ್ ಕೆಜಿನಾ ಹತ್ತು ಸಾವಿರ ಅಡ್ವಾನ್ಸಾ? ಅಕ್ಕ ಒಪ್ಕೋ, ಇಂತಹ ಚಾನ್ಸ್ ಮತ್ತೆ ಬರಲ್ಲ. ಅಂಜಲಿ ಆಲೋಚಿಸು, ನೂರ್ ಕೆಜಿ ಅಂದ್ರೆ ತಮಾಷೆ ಅಲ್ಲ. ರಾತ್ರಿ ಎಲ್ಲ ನಿದ್ದೆ ಹೋಗದೆ ಮಾಡ್ಬೇಕು. ನಮ್ಮ ಹತ್ರ ಅಷ್ಟು ದೊಡ್ಡ ಪಾತ್ರೆಗಳು ಕೂಡ ಇಲ್ಲ. ನಾವು ಮಾಡಬಲ್ಲವಕ್ಕ, ನಮ್ಮ ಗಂಡಂದ್ರಿದ್ದಾರಲ್ಲ. ಪ್ಲೀಸ್, ಇದು ಮಾಡಿದ್ರೆ ನಮ್ಮ ಬ್ರಾಂಡ್ ಊರೆಲ್ಲರಿಗೂ ಗೊತ್ತಾಗುತ್ತೆ. Anamika, ನೀವು ಅಡಿಗೆ ಮಾಡಿ, ನಾನು ಸುರೇಶ್ ಅರುಣ್ ಚಿಕನ್ ತಗೊಂಬರೋದು, ತೊಳೆಯೋದು, ಪ್ಯಾಕಿಂಗು ನೋಡ್ಕೋತೀವಿ. ನಾವು ಈ ಚಾಲೆಂಜ್ ಅನ್ನು ಖಚಿತವಾಗಿ ತಗೋಬೇಕು. ಸರಿ, ಹಾಗಾದ್ರೆ ಕೆಲಸ ಶುರು ಮಾಡೋಣ. ಆ ರಾತ್ರಿ ಆ ಮನೆ ಒಂದು ಯುದ್ಧ ಕ್ಷೇತ್ರವಾಗಿ ಬದಲಾಗುತ್ತದೆ. ನೂರು ಕೆಜಿ ಚಿಕನ್ ತರ್ತಾರೆ. ಒಂದು ಪಕ್ಕದಲ್ಲಿ ರಮೇಶ್ ಚಿಕನ್ ತೊಳಿತಾ ಇದ್ರೆ ಸುರೇಶ್ ಆರಿಸ್ತಾ ಇರ್ತಾನೆ. ಅರುಣ್ ಪ್ರಸಾದ್ ಬೆಳ್ಳುಳ್ಳಿನ ಬಿಡಿಸ್ತಾ ಇರ್ತಾರೆ. ಶಾರದಾ ಮಸಾಲೆ ಕುಡ್ತಾ ಇರ್ತಾಳೆ. ಇನ್ನು ರಾತ್ರಿ ಎರಡು ಗಂಟೆ ಆಗುತ್ತದೆ. ಎಲ್ರೂ ಸುಸ್ತಾಗಿ ಹೋಗುತ್ತಾರೆ. ಅಂಜಲಿ ನಿದ್ರೆ ಮತ್ತಿನಲ್ಲಿ ತೂಗುತ್ತಾಳೆ. ಅಕ್ಕ, ನನ್ನಿಂದ ಆಗ್ತಾ ಇಲ್ಲ, ನಾನ್ ಮಲ್ಕೋತೀನಿ, ಕಣ್ಣು ಎಳ್ಕೊಂಡು ಹೋಗ್ತಾ ಇದೆ. ಎದ್ದೇಳೆ ಅಂಜಲಿ, ಈಗ ಮಲ್ಕೊಂಡ್ರೆ ನಾಳೆ ಬೆಳಿಗ್ಗೆ ಡೆಲಿವರಿ ಕೊಡಕ್ಕಾಗಲ್ಲ. ಕಾಂಟ್ರಾಕ್ಟರ್ ಮರ್ಯಾದೆ ಹೋಗುತ್ತೆ, ನಮ್ಮ ಮರ್ಯಾದೆನೇ ಹೋಗುತ್ತದೆ. ಕಾಫಿ ಕುಡಿ. ಕಾಫಿ ಬೇಡ, ನಂಗೆ ನಿದ್ರೆನೇ ಬೇಕು ಎಂದು ಅಂಜಲಿ ಸೋಫಾದಲ್ಲಿಯೇ ಮಲಗಿ ಬಿಡುತ್ತಾಳೆ. ಹೋಗ್ಲಿ ಬಿಡೆ, ಅವಳ ಲಾಭದಲ್ಲಿ ದುಡ್ಡನ್ನ ಕಟ್ ಮಾಡೋಣ, ನೀವು ಕೆಲಸ ಮಾಡಿ. ಆಗಲೇ ಗ್ಯಾಸ್ ಆಗಿ ಹೋಗುತ್ತದೆ. ಅಯ್ಯೋ, ಗ್ಯಾಸ್ ಆಗೋಯ್ತು, ಇನ್ನು ಇಪ್ಪತ್ತು ಕೆಜಿ ಬೇಯಿಸ್ಬೇಕು. ಈಗ ಸಿಲಿಂಡರ್ ಎಲ್ ಸಿಕ್ಕತ್ತೆ? ನಮ್ ಹತ್ರ ಸ್ಪೇರ್ ಇಲ್ಲ, ಪಕ್ಕದ ಮನೆಯವ್ರನ್ನ ಕೇಳೋಣವಾ? ಅರ್ಧ ರಾತ್ರಿ ಹೊತ್ತು ಯಾರನ್ನ ಎಬ್ಬಿಸ್ತೀವಿ? ಒಂದು ಕೆಲ್ಸ ಮಾಡೋಣ, ಹಿತ್ತಲಲ್ಲಿ ಸೌದೆ ಒಲೆ ಇದೆಯಲ್ಲ, ಅದ್ರ ಮೇಲೆ ಮಾಡೋಣ. ಈ ಚಳಿಯಲ್ಲಿ ಹೊರಗೆ ಅಡಿಗೆ ಮಾಡ್ಬೇಕಾ? ಅನಾಮಿಕಂಗೆ ಜ್ವರ ಬರುತ್ತೆ. ಪರವಾಗಿಲ್ಲ ರಮೇಶ್ ಅವರೇ, ಆರ್ಡರ್ ಮುಖ್ಯ, ಬನ್ನಿ. ಆ ಚಳಿ ರಾತ್ರಿ ಹಿತ್ತಲಿನಲ್ಲಿ ಸೌದೆ ಒಲೆ ಮೇಲೆ Anamika, ಅವನಿ, ರಮೇಶರು ಮಿಕ್ಕ ಚಿಕನ್ ಪಚ್ಚಡಿ ಮಾಡುತ್ತಾರೆ. ಬೆಂಕಿಯ ಬೆಚ್ಚಗಿನತನ ಅವರ ಸಂಕಲ್ಪದ ಮುಂದೆ ಚಳಿ ಓಡಿ ಹೋಗುತ್ತದೆ. ಬೆಳಿಗ್ಗೆ ಆರು ಗಂಟೆಗೆಲ್ಲ ನೂರು ಕೆಜಿ ಪಚ್ಚಡಿ ರೆಡಿಯಾಗಿರುತ್ತದೆ. ಬೆಳಿಗ್ಗೆ ಏಳು ಗಂಟೆಗೆ ಕಾಂಟ್ರಾಕ್ಟರ್ ಬರುತ್ತಾನೆ. ಪಚ್ಚಡಿ ಟಿನ್ಗಳನ್ನು ನೋಡಿ ಆಶ್ಚರ್ಯ ಹೋಗ್ತಾನೆ. ಅಮ್ಮ, ನೀವು ಗ್ರೇಟ್ ಅಂದುಕೊಂಡು ಟೈಮ್ಗೆ ಕೊಟ್ಟಿದ್ದೀರಾ. ವಾಸನೆ ನೋಡ್ತಾ ಇದ್ರೆ ಹಸಿವಾಗ್ತಾ ಇದೆ. ತಗೊಳ್ಳಿ ಮಿಕ್ಕ ದುಡ್ಡು, ಬೋನಸ್ ಆಗಿ ನಿಮ್ಗೆ ಇನ್ನೊಂದು ಹತ್ತು ಸಾವಿರ ಕೂಡ ಕೊಡ್ತಾ ಇದ್ದೀನಿ. Thank you sir. Anjali ಆಗಲೇ ನಿದ್ರೆಯಿಂದಿದ್ದು ಹೊರಗೆ ಬರ್ತಾಳೆ. ಬೋನಸ್ ಅಕ್ಕ, ನನ್ ಭಾಗ. ಅಂಜಲಿ, ರಾತ್ರಿ ನೀನು ಮಲಗಿದ್ಯಾ, ಅದಕ್ಕೆ ನಿನ್ಗೆ ಬೋನಸ್ ಅಲ್ಲಿ ಶೇರಿಲ್ಲ. ಅನ್ಯಾಯ, ಅಕ್ರಮ. ನಾನು ಕನಸಲ್ಲಿ ಕೂಡ ಪಚಡಿ ಪ್ಯಾಕಿಂಗ್ ಮಾಡ್ದೆ ಗೊತ್ತಾ, ಆ ಕಷ್ಟಕ್ಕೆ ಫಲಿತವಿಲ್ವಾ ಎಂದು ಅಂಜಲಿ ಅಳುಮುಖದಿಂದ ಹೇಳಿದಾಗ ಎಲ್ಲರೂ ಗಟ್ಟಿಯಾಗಿ ನಗುತ್ತಾರೆ. ಒಂದು ತಿಂಗಳ ನಂತರ ಚಳಿಗಾಲದ ಕೊನೆ ದಿಶೆಯಲ್ಲಿ ಮನೆ ಮುಂದೆ ಹಿತ್ತಲಿನಲ್ಲಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸೊಸೆಯಂದರು ಮಾಡಿದ ಈ ಪ್ರಯತ್ನವನ್ನು ಮೊದಲಲ್ಲಿ ನಾನು ಬೇಡ ಅಂದೆ, ಆದ್ರೆ ಹೆಣ್ಣು ಮಕ್ಕಳು ನೆನೆಸಿಕೊಂಡ್ರೆ ಏನಾದ್ರೂ ಸಾಧಿಸುತ್ತಾರೆ ಅಂತ ನಿರೂಪಿಸಿದ್ರಿ. Thank you ಅತ್ತೆ. ಮುಖ್ಯವಾಗಿ ನಾನು ಬೆಳ್ಳುಳ್ಳಿ ಬಿಡಿಸಿದಕ್ಕೆ ನನ್ನ ಬೆರಳು ಎಷ್ಟು ನೋವಾಗಿದೆಯೋ ನನಗೆ ಮಾತ್ರ ಗೊತ್ತು. ಆದ್ರೆ ನಿಮ್ಮ ಕಾಮೆಂಟ್ಸ್ ಕೇಳಿದ ಮೇಲೆ ನಾನು ಅದೆಲ್ಲ ಮರ್ತೋದೆ.
ಇನ್ನು ಮೇಲಿಂದ ನಾನು ಸೋಂಬೇರಿತನ ಬಿಟ್ಟು ಫುಲ್ ಟೈಮ್ ಬಿಸ್ನೆಸ್ ವುಮೆನ್ ಆಗ್ತೀನಿ. ಅಕ್ಕ, ಈ ತಿಂಗಳು ನಮ್ಮ ಲಾಭ ಎಷ್ಟು ಅಂತ ಹೇಳಿದ್ರೆ ಎಲ್ರು ಶಾಕ್ ಆಗಿ ಹೋಗ್ತಾರೆ. ಲಕ್ಷ ಐವತ್ತು ಸಾವಿರ ರೂಪಾಯಿ. ರಮೇಶ್, ಸುರೇಶ್, ಅರುಣ್ ಆಶ್ಚರ್ಯದಿಂದ ಬಾಯಿ ಬಿಡುತ್ತಾರೆ. ಈ ವಿಜಯ ನಮ್ಮ ಅತ್ತೆದು, ನಮ್ಮವರದ್ದು. ಅವರು ನಮಗೆ ಸ್ವೇಚ್ಛೆ ಕೊಟ್ಟರು, ಆದ್ರಿಂದ ಇದನ್ನ ನಾವು ಸಾಧಿಸಿದ್ದೀವಿ. ಈ ದುಡ್ಡಿನಿಂದ ನಾವು ಮೂವರು ನಮ್ಮ ಅತ್ತೆ ಮಾವಂದರನ್ನು ಕಾಶಿಯಾತ್ರೆಗೆ ಕಳ್ಸೋಣ. ಇದಕ್ಕಿಂತ ಇನ್ನೇನು ಬೇಕಮ್ಮ? ಸೊಸೆಯರು ಕೂಡ ಮಕ್ಕಳು ಅಂತ ನಿರೂಪಿಸಿದ್ದೀರಾ. ಚಳಿಗಾಲ ನಮಗೆ ಅದೃಷ್ಟವನ್ನು ತಂದಿದೆ. Anamika, I am very proud of you. ನಾನು ಸುರೇಶ್ ಅವರಿಗೆ ನನ್ನ ಭಾಗದ ದುಡ್ಡಿನಿಂದ ಒಂದು ಗೋಲ್ಡ್ ಚೈನ್ ಕೊಂಡ್ಕೋತೀನಿ. ನಾನು ಅರುಣ್ಗೆ ಅರುಣ್ಗೆ ಏನ್ ಕೊಂಡ್ಕೋಬೇಕು? ಆ ಒಂದು ಒಳ್ಳೆ ಜಿಮ್ ಕಿಟ್ ಕೊಂಡ್ಕೋತೀನಿ. ಇನ್ ಮೇಲಿಂದ ನನ್ ಜೊತೆ ಬೆಳ್ಳುಳ್ಳಿನ ಬಿಡ್ಸೋದಕ್ಕೆ ಸ್ಟ್ರಾಂಗ್ ಆಗಿರ್ಬೇಕಲ್ಲ. ಆ ಮಾತಿಗೆ ಎಲ್ಲರೂ ನಗುತ್ತಾರೆ. ಚಳಿಗಾಲ ಹೊರಟು ಹೋಗುತ್ತದೆ. ಆದ್ರೆ ಆ ಸೊಸೆಯಂದರು ಮಾಡಿದ ಚಿಕನ್ ಪಚ್ಚಡಿ ಘಮಘಮ ಮಾತ್ರ ಆ ಊರಿನಲ್ಲಿ ಇನ್ನು ಕೇಳಿಸುತ್ತಾನೆ ಇರುತ್ತದೆ. ಶಾರದಾ ಅವಳ ಮನೆ ಇವಾಗ ಚಿಕನ್ ಪಚ್ಚಡಿ ಮನೆಯಾಗಿ ಬದಲಾಗುತ್ತದೆ. ಕಷ್ಟ, ಇಷ್ಟ, ಐಕ್ಯಮತ್ಯ ಇದ್ದರೆ ಯಾವ ವ್ಯಾಪಾರವಾದರೂ ವಿಜಯವಂತವಾಗುತ್ತದೆ ಎಂದು ಆ ಸೊಸೆಯಂದರು ನಿರೂಪಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.